ಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ, ಉಪಮುಖ್ಯಮಂತ್ರಿಗಳು ಮಾತನಾಡಿದ್ದಾರೆ. ವೀಕೆಂಡ್ ಅಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ರಶ್ಶು, ವೀಕ್ ಡೇನಲ್ಲಿ ಸರ್ಕಾರಿ ಕಚೇರಿಗಳಲ್ಲಿ ರಶ್ಶು, ಎಲ್ಲೋದ್ರೂ ರಶ್ಶೋ ರಶ್ಶು. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳ ಮಾತು ಕೇಳ್ಕೊಂಡು ಬರೋಣ.
ಅಕ್ಕಿ ಇಟ್ಕೊಂಡು ಕೊಡ್ತಾ ಇಲ್ಲ ಕೇಂದ್ರ ಸರ್ಕಾರದವರು. ಇಲ್ಲಿ ಭಾಷಣ ಹೊಡಿತಾರೆ, ದುಡ್ಡು ಕೊಟ್ಬಿಡಿ ಅವ್ರಿಗೆ, ಹೋಗ್ಲಿ ಹೇಳಿ ಅವ್ರಿಗೆ, ಕೇಂದ್ರ ಸರ್ಕಾರದವ್ರಿಗೆ ಅಕ್ಕಿ ಕೊಡ್ರಿ ರಾಜ್ಯಕ್ಕೆ, ನಮ್ಮ ರಾಜ್ಯದಲ್ಲಿ ಬಡವ್ರಿಗೆ ಅಕ್ಕಿ ಕೊಡಬೇಕು, ಕೊಡ್ರಿ ಅಕ್ಕಿನ ಅಂತ ಹೇಳಿ.
ಅಶೋಕ್ ಒಂಥರ ಕಲ್ಪನೆ ಮಾಡ್ಕೊಳ್ಳೋದು, ನೀವೊಂಥರ ಕಲ್ಪನೆ ಮಾಡ್ಕೊಂಡ್ರೆ ಅದು ನಿಮಗೆ ಬಿಟ್ಟಿದಂತ ವಿಚಾರ. ಪಾಪ ಅಶೋಕ್ ಅವರು ಏನೇನೋ ಸ್ಟೇಟ್ಮೆಂಟ್ ಮಾಡ್ತಾ ಇದ್ರು. ಫಸ್ಟು ಅವರ ತಟ್ಟೆಯಲ್ಲಿ ಹೆಗಣ ಇದೆಯಲ್ಲ, ಅದನ್ನ ಸರಿ ಮಾಡ್ಕೊಳ್ಳಿ. ಅವ್ರ ಲೀಡರ್ಗಳು ಸ್ಟೇಟ್ಮೆಂಟ್ ಮಾಡಿದಾರಲ್ಲ, ಅದನ್ನ ಮಾಡ್ಕೊಳ್ಳಿ.
ಇನ್ನ ಒಂದ್ ಕಡೆ ರಶ್ಶೋ ರಶ್ಶು, ಗ್ಯಾರಂಟಿಯ ವಿಷಯದಲ್ಲಿ ಸರ್ಕಾರಕ್ಕೆ ಉಂಟಾಗ್ತಿರುವಂತಹ ಸವಾಲ್ಗಳನ್ನ ನೋಡಿ ಪ್ರತಿಪಕ್ಷಗಳು ಖುಷೋ ಖುಷು. ಮಾಜಿ ಮುಖ್ಯಮಂತ್ರಿ ಮಾತನಾಡಿದ್ರು, ಮಾಜಿ ಉಪಮುಖ್ಯಮಂತ್ರಿ ಕೂಡ ಮಾತನಾಡಿದ್ರು, ಕೇಳಿ.
ನಾವು ಯಾವ ರೀತಿ ತರಬೇಕು, ಎಷ್ಟು ಕೊರತೆ ಇದೆ ಅಂತೆಲ್ಲವೂ ಗೊತ್ತಿದೆ. ರಾಜ್ಯದಲ್ಲಿ ಎಷ್ಟು ದಾಸ್ತಾನಿದೆ ಗೊತ್ತಿದೆ. ಏನನ್ನೂ ಮಾಡದೆ ಈಗ ಕೇಂದ್ರದ ಮೇಲೆ ಗೂಬೆ ಕುಂದಿರಿಸುವಂತ ಕೆಲಸ ಏನ್ ಮಾಡ್ತಾ ಇದ್ದಾರೆ, ಅತ್ಯಂತ ಖಂಡನೀಯ, ಅತ್ಯಂತ ಬೇಜವಾಬ್ದಾರಿಯ ಸರ್ಕಾರ ಇದು. ಮಾತಿಗೆ ತಪ್ಪಿದ ಸರ್ಕಾರ. ತಮ್ಮ ವೈಫಲ್ಯವನ್ನು ಮುಚ್ಚಿಕೊಳ್ಳಲು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವರು ಪ್ರತಿಭಟನೆ ಮಾಡ್ತಾರೆ ಅಂತಂದ್ರೆ ಇವರಿಗೆ ಸರ್ಕಾರ ನಡೆಸುವಂತ ಯೋಗ್ಯತೆ ಇಲ್ಲ.
135 ಸೀಟ್ ಗೆದ್ದಿದ್ದೀರಿ, ನಾವು ಚಾಣಕ್ಯ ತಂತ್ರ ಮಾಡಿದ್ದೀರಿ, ಆ ತಂತ್ರ ಅಂತ ಅಕ್ಕಿಯಲ್ಲೂ ಆ ತಂತ್ರವನ್ನ ಆ ಮಂತ್ರವನ್ನ ಮಾಡಿ. ಹೆಂಗೋ ಮಾಟ ಮಂತ್ರದಲ್ಲಿ ಫೇಮಸ್ DK Shivakumar ಅವರು, ಅದಕ್ಕೆ ಮಾಟ ಮಂತ್ರ ಏನಾನ ಮಾಡಿಸಿ ಅಕ್ಕಿ ಬರೋ ತರ ಏನಾನ ಮಾಡ್ಗಳಿ.
ಸಂದರ್ಭಗಳಲ್ಲಿ ಹಂಗೆ ಆಡ್ತಾರೆ.
ಈ ಚರ್ಚೆಯಲ್ಲಿ ನನ್ನ ಜೊತೆ ನಾಗರಾಜ್ ಯಾದವ್ ಅವರಿದ್ದಾರೆ, Congress ಇನ ವಕ್ತಾರರು, MLC. ನಮಸ್ಕಾರ ನಾಗರಾಜ್ ಯಾದವ್ ಅವರೇ. ನಜ್ಮಾ ಅವರಿದ್ದಾರೆ, JDSನಿಂದ ವಕ್ತಾರರು, ಯುವ ನಾಯಕಿ. ನಮಸ್ಕಾರ ನಜ್ಮಾ, ಸ್ವಾಗತ ನಿಮಗೆ. ಡಾಕ್ಟರ್ ತೇಜಸ್ವಿನಿ ಗೌಡ ಇದ್ದಾರೆ, BJP MLC ವಕ್ತಾರರು. ನಮಸ್ಕಾರ ಡಾಕ್ಟರ್ ತೇಜಸ್ವಿನಿ ಗೌಡ, ಸ್ವಾಗತ ನಿಮಗೆ. ವಿಪಕ್ಷಗಳಿಂದ ಶುರು ಮಾಡೋಣ ಅಂತ ಸರ್, ಅಲ್ಲಿಗೆ ಲೇಡೀಸ್ ಫಸ್ಟ್ ಅಂತ ಕೂಡ ಆಗುತ್ತೆ ಅಂತ. ಡಾಕ್ಟರ್ ತೇಜಸ್ವಿನಿ ಗೌಡ, ಇವತ್ತು
ಇಲ್ಲ, ಲೇಡೀಸಿಗೆ ಫಸ್ಟ್ ಕೊಡಬೇಕು, ಯಾಕಂದ್ರೆ ನಮ್ಮ ಯೋಜನೆಗಳೆಲ್ಲ ಮಹಿಳೆಯರಿಗೆ ಕೊಡಬೇಕು.
ಅಲ್ಲ ಅದೇ ಆಗ್ತಾ ಇರೋದು ನೋಡಿ, ನೀವು ಬಸ್ ಹಚ್ಚಿ ಕಳ್ಸೋಣ ಅಂತಿದ್ದೀರಿ, ಆದ್ರೆ ಇವರೆಲ್ಲೂ ಹೋಗಲ್ಲ, ಇವ್ರು ಇಲ್ಲೇ ಇರ್ತಾರೆ. ಡಾಕ್ಟರ್ ತೇಜಸ್ವಿನಿ ಗೌಡ, ಇಲ್ಲಿ ಪ್ರಶ್ನೆ ಇರೋದು ಏನ್ ಗೊತ್ತಾ, ಇವ್ರಿಗೆ ಎಷ್ಟು ಕಷ್ಟ ಆಗುತ್ತೋ ಅಷ್ಟು ನಿಮ್ಗೆ ಇಷ್ಟ ಆಗುತ್ತೆ ಅಂತ, ಹೌದಾ? ಅಲ್ಲ, ಜನರಿಗಾಗಿ ಮಾಡ್ತಾ ಇರೋದು ಇದು.
ಇದು ಗ್ಯಾರಂಟಿ ವಿಲವಿಲ ಅಂತ ಕೊಡ್ಬೇಕಾಗಿತ್ತು, ನೀವು ಗಲಿಬಿಲಿ ಅಂತ ಕೊಟ್ಟಿದ್ದೀರಾ. ಜನ ಗ್ಯಾರಂಟಿಗಳಿಂದ ಒಂದು ತಿಂಗಳಾಯ್ತು, 135 ಸೀಟನ್ನ ತರುವಂತಹ ತಜ್ಞರ ತಂಡ, ಆಮೇಲೆ ಡಿಜಿಟಲೈಸೇಷನ್ ಸಪೋರ್ಟ್ ಇದೆ, ತಂತ್ರಜ್ಞಾನ ಇದೆ, ನುರಿತ ಅನುಭವಿ ನಾಯಕತ್ವ ಇದೆ, ಮತ್ತೆ ಆಶೀರ್ವಾದ ಮಾಡುವಂತಹ ಹೈಕಮಾಂಡ್ ಇದೆ. ಇಷ್ಟೆಲ್ಲ ಇದ್ರೂ ಜನರಿಗೆ ಒಂದು ತಿಂಗಳಿಂದ ಈ ವಿಲವಿಲ ಯಾಕೆ ಅನ್ನೋದನ್ನ ತಾವು ಚರ್ಚೆ ಮಾಡಬೇಕು. ಇದು ರಶ್ಶೋ ರಶ್ಶೋ ಅಲ್ಲ, ಇದು ಬಸ್ಸೋ ಬಸ್ಸು, ಜನಗಳು ಬುಸ್ಸೋ ಬುಸ್ಸೋ ಅಂತಿದ್ದಾರೆ. ಯಾಕಂದ್ರೆ ಅಲ್ಲಿ ನಿಯಂತ್ರಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಥವಾ ಏನು ವ್ಯವಸ್ಥೆಗಳಿಲ್ಲ. ಹಾಗಾಗಿ ಇವ್ರಿಗೆ ಇದ್ರ ನಡುವೆ ಇದ್ಯಾವುದು ಬೇಕಾಗಿಲ್ಲ. ಇದ್ರ ನಡುವೆ ಅಲ್ಲಿ ಯಾರೋ ಹೇಳಿದ್ದಾರೆ ಅಷ್ಟೊಂದು ಬಹುಮತ ಇರೋದ್ರಿಂದ ತುಂಬಾ ಒಂದು ಇದರ ನಂತರ ಜಿಜ್ಞಾಸೆಯ ನಂತರ ಒಬ್ಬರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ, ಮತ್ತೊಬ್ಬರನ್ನ ಉಪಮುಖ್ಯಮಂತ್ರಿ ಮಾಡಿದ್ದಾರೆ. ಉಪಮುಖ್ಯಮಂತ್ರಿಗೆ ಅನೇಕರು ಆಕಾಂಕ್ಷಿಗಳಿದ್ರು ಕೂಡ ಒಬ್ಬರನ್ನೇ ಮಾಡಬೇಕಾಗಿ ಬಂದ ಸನ್ನಿವೇಶದಲ್ಲಿ ನಮಗ್ ಗೊತ್ತಾಗುತ್ತೆ ಎರಡು ಕಡೆಯ ತಂಡಗಳಿಗೆ ಅವ್ರದ್ದೇ ಆದ ಶಕ್ತಿ ಇದೆ ಅಂತ ಹೇಳಿ. ಇವರಿಗೆ ಜನಕ್ಕೆ ಏನಾಗ್ತಿದೆ, ಮಳೆ ಏನ್ ತಡ ಆಗಿದೆ, ಇದನ್ನ ತಗೊಳ್ಳೋದೇನು, ಈ ಗುದ್ದಾಟಕ್ಕೆ ಹಿಡಿತಾರೆ, ಕಬಡ್ಡಿ ತರ ಗುದ್ದಾಟಕ್ಕೆ ಇಳಿದ್ರೆ ಆಗೋದಿಲ್ಲ ಇದು ಫೆಡರಲ್ ವ್ಯವಸ್ಥೆನಲ್ಲಿ. ನಾವು ಅದನ್ನ ನೀವು ನೆಕ್ಸ್ಟ್ ಪ್ರಶ್ನೆಗಳು ಕೇಳ್ತೀರಾ, ನಾನು ಅದಕ್ಕೆ ಉತ್ತರವನ್ನ ಕೊಡ್ತೇನೆ. ನಾವು ಮೊದಲೇ ಹೇಳಿದ್ದೀವಿ, ಕರ್ನಾಟಕ ನಮ್ಮದು ಕೂಡ, ಕರ್ನಾಟಕದ ಜನ ನಮಗೂ ಅಧಿಕಾರವನ್ನ ಕೊಟ್ಟಿದ್ರು, ಇವತ್ತು ನಿಮಗೆ ಕೊಟ್ಟಿರ್ಬೋದು, ಅದ್ ಮಾತ್ರಕ್ಕೆ ಅವ್ರು ನಮ್ ಜನ ಅಲ್ಲ ಅಂತಲ್ಲ. ಮೋದಿ ಅವರು ಯಾವತ್ತೂ ಕೂಡ ಜನರ ಸೇವೆಗಾಗಿರ್ತಕ್ಕಂಥವ್ರು. ಅಂತ ಅನುಮಾನಗಳು, ಯಾವುದೇ ರೀತಿಯ ಶಂಕೆಗಳು ನಿಮಗ್ ಬೇಡ. ಕೇಂದ್ರದ ಎಲ್ಲ ಯೋಜನೆಗಳು ಪ್ರಾಮಾಣಿಕವಾಗಿ ಕರ್ನಾಟಕಕ್ಕೆ ತಲುಪುತ್ತೆ. ನೀವು ಅಕ್ಯೂಸ್ ಮಾಡಬೇಕು, ನಿಮ್ಮ ಫೇಲ್ಯೂರ್ಗಳನ್ನ ಈ ಕಡೆ ತಿರುಗಿಸ್ಬೇಕು, ಬಿಜೆಪಿಯನ್ನ ನೋಡಿಸ್ಬೇಕು ಅನ್ನೋ ಜನ ಬಹಳ ಹುಷಾರಿದ್ದಾರೆ. ಈಗಾಗಲೇ ಅಶೋಕ್ ಹೇಳಿದ್ರು ಮಾಟ ಮಂತ್ರ ತಂತ್ರ ಎಲ್ಲ, ಇದು ಮಾಟನೂ ಅಲ್ಲ ಮಂತ್ರ ಅಲ್ಲ, ಆಟ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದ್ ತಿಂಗಳಿದೆ ಇದು ಒಂಥರ ಚೆಂಡ ಆಟ ಮಾಡ್ಕೊಂಡ್ಬಿಟ್ಟಿದ್ದಾರೆ ಫೀಲ್ಡ್ ಅನ್ನ. ನಾನ್ ಕೇಳೋದಿಷ್ಟೇ, ಸಮಯ ವ್ಯರ್ಥ ಮಾಡದೆ ಅವರೇನು ವಾಗ್ದಾನಗಳನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಏನ್ ಸಾಧ್ಯತೆ ಇದೆ, ಖಂಡಿತ ಅವ್ರಿಗೆ ರಾಜ್ಯದ ಹಕ್ಕನ್ನ ಕೇಳೋದ್ ತಪ್ಪಲ್ಲ. ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಯಾರು ಅನ್ನೋದು ಚರ್ಚೆ ಬೇಕಾ ಇವತ್ತು? ನಿಮಗ್ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ವಿಶ್ವಾಸ ಇಲ್ಲ. 5 ವರ್ಷ ಇರ್ತಾರೆ ಇರ್ತಾರೆ ಅಂತ ಹೇಳುವಂತ ಮುಖ್ಯಮಂತ್ರಿಗಳ ಬೆಂಬಲಿಗರಿಗೆ ಇರ್ತಾರೆ ಅನ್ನೋ ವಿಶ್ವಾಸ ಇಲ್ಲ. ಅಥವಾ ಇನ್ನೆರಡೂವರೆ ವರ್ಷ ನಮಗ್ ಕೊಡ್ತಾರೆ ಅಂತ ಹೇಳಿ DCM ಕೊಟ್ಟಿದ್ರು ಕೂಡ DK ಅವರಿಗೆ, ಅವರ ಬೆಂಬಲಿಗರಿಗೆ DK ಅವ್ರನ್ನ CM ಮಾಡ್ತಾರೆ ಅನ್ನುವ ವಿಶ್ವಾಸ ಇಲ್ಲ. ದಯವಿಟ್ಟು ನಿಮ್ಮ ಪ್ರೋಗ್ರಾಮ್ ಅಲ್ಲಿ ಈ ಗ್ಯಾರಂಟಿಗೆ ಗ್ಯಾರಂಟಿ, ಈ ಅವರು ಕೊಟ್ಟಿರುವ ಅವರ ಪಾರ್ಟಿಯ ಅಲ್ಲ, ನನಗದು ಬೇಕಿಲ್ಲ, ನಮಗದು ಬೇಕಿಲ್ದ ಅಲ್ಲ, ಅವರಿಬ್ಬರಿಗೆ ಅಲ್ಲ, ಅವರಿಗೆ ಈ ಗ್ಯಾರಂಟಿಗಳಿಗಿಂತ ಜನತೆಗೆ ಕೊಟ್ಟ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡೋದಕ್ಕಿಂತ ಇವರಿಗೆ ಕೊಟ್ಟಿರಬಹುದಾದ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡೋದೇನಂತ ಚಿಂತೆ ಆಗಿದೆ.
ಅಲ್ಲ, ಖಂಡಿತ 5 ವರ್ಷ guarantee ಸಿದ್ದರಾಮಯ್ಯನವ್ರಿಗೆ ಬೇಕಾಗಿದೆಯಾ ಈಗ? ಅಥವಾ 2.5 ವರ್ಷ ಆದ್ಮೇಲೆ DK Shivakumar ಅವ್ರು ಬರ್ತಾರೆ ಅಂತ ಅವ್ರಿಗೆ guarantee ಕೊಡ್ಬೇಕಾ? ಅಲ್ಲ ಕೇಳಿ ಮೇಡಮ್, ಡಾಕ್ಟರ್ ತೇಜಸ್ವಿನಿ, ಎರಡು ಪ್ರಶ್ನೆ ಅಲ್ಲ, ಎರಡು ಪ್ರಶ್ನೆ
ಅದು ಕರ್ನಾಟಕಕ್ಕೆ ಶಾಪ ಆಗ್ಬಾರ್ದು.
ನಕೀಲ್,
ಒಂದೇ ಸೆಕೆಂಡ್. ಮೇಡಮ್ ಏನೋ ಮಾತು ಹೇಳಿದಾರಲ್ಲ, ಒಂದ್ ಎರಡು ಪ್ರಶ್ನೆ ಕೇಳೋಣ.
ಆಮೇಲೆ ಲೇಡೀಸ್ ಫಸ್ಟ್, ದಯವಿಟ್ಟು ಬರೀ
ಅದು ಏನೇನೋ ಹೇಳ್ಬಿಡು.
ಅಲ್ಲ ಒಂದ್ ನಿಮಿಷ,
ಇಂಥದ್ರಲ್ಲಿ ಬೇಡ, ಲೇಡೀಸ್ ಫಸ್ಟ್ ರಾಜಕಾರಣದಲ್ಲಿ ಕೊಡಿ, ಲೇಡೀಸ್ ಫಸ್ಟ್ ಎಲ್ಲಾ ಪಾರ್ಟಿಗಳು ಕೊಡಿ.
ನಾವು ಅವಕಾಶ ಕೊಟ್ಟಿದ್ದೀವಿ ರೀ, ಅವಕಾಶ ಕೊಟ್ಟಿದ್ದೀರಿ,
ಮಿನಿಸ್ಟ್ರಿಗಳ್ ಮಾಡಿ,
ನಮಗೆ ಈ ಉಚಿತ ಗ್ಯಾರಂಟಿ
ಅಲ್ಲ ಅಲ್ಲ ಒಂದೇ ನಿಮಿಷ.
ಉತ್ತರ ಕೊಡಕ್ ಬಿಡ್ರಿ ಜೆಂಟ್ಸ್ಗೆ,
ಬೇಡ. ಅಲ್ಲ ಅಲ್ಲ
ಮಾಡಿ.
ಗಂಡಸರಿಗೆ ಉತ್ತರ ಕೊಡಕ್ಕೆ ಬಿಡಿ.
ನಾಗರಾಜ್, ಬಸ್ ಅಲ್ಲಿ ಗೈಡೆನ್ಸ್ ಸೀಟ್ ಸಿಗ್ತಾ ಇಲ್ಲ ನಿಮಗ್, ಸೀಟ್ ಸಿಕ್ಕಿದೆ, ನೀವು ಖುಷಿ ಪಡ್ಬೇಕು. ಒಂದ್ ನಿಮಿಷ ಇರಿ, ಬಂದೆ.
ನಿಖಿಲ್, ಅಲ್ಲ ನಿಖಿಲ್, ಆಗ್ದಲೇ ಇರೋ ಗ್ಯಾರಂಟಿಗಳು ನೋಡಿ ನೀವು ಮಾತಾಡಿದ್ರೆ ನಮ್ಗೆ ಅಟ್ಲೀಸ್ಟ್ ಖುಷಿನಾದ್ರೂ ಆಗುತ್ತೆ. ಯಾಕಂದ್ರೆ ಇವತ್ತಲ್ಲ ಮತ್ತೆ ನಾಳೆ ಪ್ರೋಗ್ರಾಮ್ ಅಲ್ಲಿ ಒಂಚೂರು ಹೆಣ್ಮಕ್ಳ ಬಗ್ಗೆ ಹೇಳ್ತೀರಾ. ಇವ್ರು ಈ ಸಹೋದರರು ಇದಾರಲ್ಲ, ರಾಜಕೀಯ ಸಹೋದರಗಳು, ಇವ್ರದ್ದು ಬರೀ ಬಾಯಲ್ಲಿ ಮಾತ್ರ ಗ್ಯಾರಂಟಿ, ರಾಜಕಾರಣದಲ್ಲಿ 50% ಇದೀವಲ್ಲ ಅಂತ ಬರುವಂತ ಸನ್ನಿವೇಶ ತಗೊಂಬನ್ನಿ.
ಆಯ್ತು ಮೇಡಮ್, ಅದ್ರದ್ದು ಇನ್ನೊಂದ್ ಚರ್ಚೆ ಮಾಡೋಣ ಬಿಡಿ, ಇನ್ನೊಂದ್ ಚರ್ಚೆ ಮಾಡೋಣ.
ಒಬ್ರೇ ಮಿನಿಸ್ಟ್ರು, ಒಬ್ರೇ ಮಿನಿಸ್ಟ್ರು.
ಡಾಕ್ಟರ್ ತೇಜಸ್ವಿನಿ ಕೂಡ ಇಲ್ಲಿ ನೋಡಿ, ನೀವು ಎರಡು ವಿಷಯ ಎತ್ತಿದ್ದೀರಿ. ಒಂದು CM ಬಗ್ಗೆ, CM ಹುದ್ದೆ ಬಗ್ಗೆ ಚರ್ಚೆ ಬೇಕಾ ಈಗ ಅಂತ.
ಯಾಕೆ ವಿಷಾಂತರ ಆಗ್ತಾ ಇದೆ ಅದು.
ಅದಕ್ಕೆ ಒಂದ್ ನಿಮಿಷ ಬಂದೆ ನಾನಲ್ಲಿ. ನೋಡಿ, ಇವರು ಮತಾಂತರ ಕಾಯ್ದೆಗೆ ಕೈ ಹಾಕಿದಾಗ, ಇವರು ಪಠ್ಯಕ್ಕೆ ಕೈ ಹಾಕಿದಾಗ ನೀವೇನ್ ಹೇಳಿದ್ರಿ?
ಇನ್ನೊಂದು
ಇದು ಇಶ್ಯೂ ಡಿವಿಯೇಟ್ ಮಾಡಕ್ಕೆ, ಗ್ಯಾರಂಟಿಯಿಂದ ಇಶ್ಯೂನ ಡಿವಿಯೇಟ್ ಮಾಡಕ್ಕೆ. ಇದ್ಯಾಕೆ ಡಿವಿಯೇಟ್ ಮಾಡಕ್ಕೆ ಅಂತ ಹೇಳ್ಬಾರ್ದು? ಯಾಕಂದ್ರೆ ರಾಜಕೀಯ ನಿಮ್ಗೆ ಅನುಕೂಲ ಆಗುತ್ತೆ ಅಂತನಾ?
ಯಾವುದನ್ನ
ನೀವು ಇದು ಮುಖ್ಯಮಂತ್ರಿಗಳದು.
ಪ್ರಶ್ನೆ ಇರೋದು
No, you want to use this.
ನಾವು ಮಾಡ್ತಿಲ್ಲ. ನಾನು ಸತೀಶ್ ಜಾರಕಿಹೊಳಿ ಅವರು DCM
ಅದು ಅದರ ಬಗ್ಗೆ ಚರ್ಚೆ ಅಲ್ಲ, ಅದು
ಎಚ್ ಸಿ ಮಹದೇವಪ್ಪ ಅವ್ರು ಮಾತಾಡಿರೋದು
ಅಲ್ಲ ಅಲ್ಲ, wait, I am asking.
ಚರ್ಚೆ ಅದ್ರ ಬಗ್ಗೆ ಅಲ್ಲ,
Satish Jarkiholi ಅವರು DCM ಆಕಾಂಕ್ಷಿ ಆಗಿದ್ದಂತಹ ಒಬ್ಬ ಪ್ರಬಲ ಒಂದು ST ಸಮಾಜದ ಪ್ರಬಲ ನಾಯಕರು, ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಹಾಗೆ MB Patil ಅವರು ಲಿಂಗಾಯತ ಧರ್ಮ ಎಲ್ಲ ವಿಚಾರಗಳಲ್ಲಿ ಮುಂಚೂಣಿಯಲ್ಲಿದ್ದಂತ ನಾಯಕರು, ಉತ್ತರ ಭಾರತ ಉತ್ತರ ಕರ್ನಾಟಕದ ನಾಯಕರು, ಅವ್ರು ಕೊಟ್ಟಿದ್ದಾರೆ. ನಿಮ್ಮ ಮಿನಿಸ್ಟರ್ಗಳು ಕೊಟ್ಟಿರೋ ಸ್ಟೇಟ್ಮೆಂಟ್ ಅನ್ನ ನಮ್ಮ ಅಸಹಾಯಕತೆ, ನಿಮ್ಮ ಸ್ಟೇಟ್ಮೆಂಟ್ಗಳ ಬಗ್ಗೆ ಡಿಬೇಟ್
ಆ ಸಬ್ಜೆಕ್ಟ್ ಅಲ್ಲ ಡಿಬೇಟ್ಗೆ, ಡಿಬೇಟ್ಗೆ ಅಲ್ಲ.
One second, one second.
ಮಾಡ್ಬೇಕಾಗಿರೋ ಸ್ಥಿತಿಗೆ ನೀವು ತಗೊಂಬಂದಿದ್ದೀರ ನಮ್ಮನ್ನ, ನಮಗದು ಬೇಕಾಗಿಲ್ಲ ಖಂಡಿತ.
ಅಲ್ಲ ಅಲ್ಲ, ಅದನ್ನೇ ನೀವು ಅದು ಅಲ್ಲ, ಅದು ಕೂಡ ಆ ಹೇಳಿಕೆ ಕೂಡ ನೀವ್ ಯಾಕೆ ಅದನ್ನ ಡಿವಿಯೇಟ್ ಮಾಡೋದಿಕ್ಕೆ ಅಂತಾನೆ ಬಳಸ್ಕೋತಿದ್ದಾರೆ ಅಂತ ಯಾಕೆ ನೀವು ಅನ್ಕೋಬಾರ್ದು?
ಹೌದು,
ನಿಖಿಲ್, ನಾನ್ ಬಸ್ ನೋಡ್ರಪ್ಪ, ದಯವಿಟ್ಟು ಅಲ್ಲಿ ಮಳೆ ಬಿದ್ರೆ ಅದ್ ನೋಡ್ರಿ, ಅದು ಬಿಟ್ಟು ಇದು ನಮಗ್ ಬೇಕಾ?
ನಿಮ್ ಫೋಕಸ್ ಬಸ್ಸೇ ತಾನೆ, ನಿಮ್ ಫೋಕಸ್ ಬಸ್ಸು, ಅಕ್ಕಿ, ಲಕ್ಷ್ಮಿ, ಜ್ಯೋತಿ.
ನಮಗೆ ಈಗ ಸಿದ್ದರಾಮಯ್ಯ ಅವ್ರು ಕೂತಿದ್ದಾರೆ, ಹೌದಲ್ವಾ?
ಹಾ ಹಾ, ಯಾವ್ದೇ ಡೌಟ್ ಇಲ್ಲ, ಯಾವ್ದೇ ಡೌಟ್ ಇಲ್ಲ.
ನನಗೂ ನಿಮ್ಗೂ ಅನುಮಾನ ಇದೆಯಾ? DCM ಆಗಿ DK ಅವರು ಇದ್ದಾರೆ, DK ಅವರು ಎರಡನೇ ಸ್ಥಾನದಲ್ಲಿ ಇದ್ದಾರೆ ಅಂದ್ರೆ ಅವ್ರ ಪಾರ್ಟಿ ಆಶೀರ್ವಾದ ಮಾಡಿದ್ರೆ ಒಂದ್ DK ಅವ್ರಿಗೂ ಡೌಟ್ ಇದೆ, ಅವರ ಅಭಿಮಾನಿಗಳಿಗೂ ಡೌಟ್ ಇದೆ, ಸಿದ್ದರಾಮಯ್ಯನವ್ರಿಗೂ ಡೌಟ್ ಇದೆ, ಅವ್ರ ಅಭಿಮಾನಿಗಳಿಗೂ ಡೌಟ್ ಇದೆ, ಇರ್ತಾರೋ ಅಲ್ವೋ ಅಂತ.
ಯಾವ ಡೌಟು ಇಲ್ಲ ರೀ.
ಅಂದ್ರೆ ಈಗ ಗ್ಯಾರಂಟಿ ಬೇಕಾಗಿರೋದು ಅವ್ರಿಬ್ರಿಗ.
ನಿಮ್ಮಿಬ್ಬರ ಗ್ಯಾರಂಟಿ, ಇವರಿಬ್ಬರಿಗೆ ಗ್ಯಾರಂಟಿ ಇಲ್ದಲೇ ಇರೋದ್ರಿಂದ ಈ ಎಲ್ಲ ಸಮಸ್ಯೆಗಳಾಗ್ತಾ ಇದೆ.
ಆಯ್ತು ಬನ್ನಿ, ಆಯ್ತು ಬನ್ನಿ ನಜ್ಮಾ ಸರ್, ಆಪೋಸಿಷನ್ ಮಾತಾಡ್ಬಿಡ್ಲಿ, ಆಮೇಲೆ ನಿಮ್ಮ ಹತ್ರ ಬಂದು ಸುದೀರ್ಘವಾಗಿ ಟೈಮ್ ಕೊಡಿ.
ದಯವಿಟ್ಟು ಇದ್ರ ಮೊದಲು ಫಿಕ್ಸ್ ಮಾಡ್ಬಿಡಿ.
ಸೆಂಟ್ರಲ್ ಇಂಟರ್ಫೇರ್ ಆಗದೆ
ಅಲ್ಲ, ಯಾವುದೇ ಕಾರಣಕ್ಕೂ ಇಲ್ಲ. ನಜ್ಮಾ ನೋಡಿಯಪ್ಪ, ಇಲ್ಲಿ ಸಿಂಪಲ್ ಇದೆ. ಒಂದು ಅಕ್ಕಿ ವಿಷಯದಲ್ಲಿ ಕೇಂದ್ರ ವರ್ಸಸ್ ರಾಜ್ಯ ತರ ಬೆಳೆದು ನಿಂತಿದೆ. ನಾವು ಕೇಳ್ತಿರೋದು ರಾಜ್ಯ ಜನರು ಯಾರ ಸೈಡ್ ಇದ್ದಾರೆ ಅಥವಾ ರಾಜ್ಯ ಜನರ ಸೈಡ್ ಯಾರಿದ್ದಾರೆ?
ಅಲ್ಲ, ರಾಜ್ಯ ಜನರು ಆ guarantee card ಸೈಡ್ ಇದ್ರು ಅನ್ನೋದನ್ನ ರಾಜ್ಯದ ಜನರು 135 ಸೀಟ್ಗಳನ್ನ ಗೆಲ್ಸಿ ತೋರಿಸಿದ್ದಾರೆ.
ಮತ ಹಾಕಿ ಗೆಲ್ಸಿ ತೋರಿಸಿದ್ದಾರೆ
ಪ್ರತಿ ತಿಂಗಳಿಗೆ 2.28 ಲ್ಯಾಕ್ ಮೆಟ್ರಿಕ್ ಟನ್ ಅಕ್ಕಿ ಬೇಕು ಪ್ರತಿ ತಿಂಗಳಿಗೆ, ಆಯ್ತಾ?
ಮೆಟ್ರಿಕ್ ಟನ್. ಹೌದು.
ಈಗ 1.5 ಲಕ್ಷ ಟನ್ ಕೊಡೋದಕ್ಕೆ ಛತ್ತೀಸ್ಗಢ ಒಪ್ಕೊಂಡಿದೆ, ಕೊಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಕಾಸ್ಟ್ ಎಫೆಕ್ಟಿವ್ ಆಗುತ್ತೆ, 34 ರೂಪಾಯಿ ಆಗುತ್ತೆ, ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಆಗುತ್ತೆ ಅಂತ ಖುದ್ದು CM ಅವರು ಹೇಳಿದ್ದಾರೆ.
ಅಲ್ಲ ಅಲ್ಲ, 34 ರೂಪಾಯಿ ಕೇಂದ್ರನೇ ಕೊಡತ್ತೆ.
ಸೊ ಇಂಥ
ಕೇಂದ್ರ ಕೊಡ್ತಿದ್ದಿದ್ 34, ಛತ್ತೀಸ್ಗಢ 34 ಕೊಡಲ್ಲ.
ಸಂದಿಗ್ಧ ಪರಿಸ್ಥಿತಿ ಸೃಷ್ಟಿಯಾಗಿರುವಾಗ ನಿಜವಾಗ್ಲೂ ನಿಮ್ಗೆ ಜನರ ಬಗ್ಗೆ ಕನ್ಸರ್ನ್ ಅನ್ನೋದಿದ್ರೆ ಸಿದ್ದರಾಮಯ್ಯ ಅವರು, ಮಾನ್ಯ ಮುಖ್ಯಮಂತ್ರಿಗಳು ದಯವಿಟ್ಟು ಹೋಗಿ ಪ್ರಧಾನಮಂತ್ರಿ ಅವ್ರ ಹತ್ರ ಕೂತು ಮಾತಾಡಿ ಬಗೆಹರಿಸುವಂತ ಕೆಲಸ ಮಾಡ್ಲಿ. ನಾನು ಅವ್ರ ಹೇಳಿಕೆಯನ್ನು ನೋಡ್ತಾ ಇದ್ದೆ, ಅವ್ರು ಯಾವ ತರ ಹೇಳಿಕೆ ಕೊಡೋರು, ರೆಗ್ಯುಲರ್ ದಾಟಿನಲ್ಲೇ ಹೇಳಿಕೆ ಕೊಡ್ತಾ ಇದ್ರು. ನಿಜವಾಗ್ಲೂ ಜನರ ಬಗ್ಗೆ ಕನ್ಸರ್ನ್ ಇದ್ರೆ ನಿಮ್ಗೆ ಕೊಟ್ಟಿರೋ ಗ್ಯಾರಂಟಿಯನ್ನು ಉಳಿಸ್ಕೋಬೇಕು ಅಂತ ಅಂದ್ರೆ 10 kg ಜನರು ಕೊಡ್ಲೇಬೇಕು, ಪ್ರಾಮಿಸ್ ಮಾಡಿದೀನಿ ಅನ್ನೋದಾದ್ರೆ ಹೋಗಿ ಕನ್ವಿನ್ಸ್ ಮಾಡಿ ಮಾತಾಡಿ ಅಂತ FCI ಹೇಳಿದೆ.
ಅಂದ್ರೆ ಅಲ್ಲ, ಅಂದ್ರೆ ನೀವೇನ್ ಹೇಳೋದು ಬರೀ ಅಲ್ಲ, ಕರೆಕ್ಟ್ ಇದೆ ಬಿಡಿ. ಅಲ್ಲ, ನೀವ್ ಹೇಳೋದ್ರಲ್ಲಿ ಒಂದು ಅರ್ಥ ಇದೆ. ನಾನು ಕೇಳೋದು ಬರೀ ಸಿದ್ದರಾಮಯ್ಯನವ್ರಿಗೆ ಮಾತ್ರ ಇರ್ಬೇಕಾ ಕನ್ಸರ್ನ್? ಯಾಕೆ ನರೇಂದ್ರ ಮೋದಿ ಅವ್ರಿಗೆ ಯಾಕೆ ಇರಬಾರ್ದು?
ಅಲ್ಲ, ಖಂಡಿತವಾಗ್ಲೂ ಇರ್ಬೇಕು.
ಕುಮಾರಸ್ವಾಮಿ ಅವ್ರಿಗೆ ಯಾಕೆ ಇರಬಾರ್ದು? ಯಾಕೆ ಕುಮಾರಸ್ವಾಮಿ ಅವರು ಹೋಗ್ಬಾರ್ದು?
ಅಲ್ಲ, ಖಂಡಿತವಾಗ್ಲೂ ಇರ್ಬೇಕು.
ಯಾಕೆ ಬಸವರಾಜ ಬೊಮ್ಮಾಯಿ ಅವರು ಹೋಗ್ಬಾರ್ದು?
ಆದ್ರೆ ಅಲ್ಲ, ಈಗ ಸರ್ಕಾರದ ಮುಖ್ಯವಾಗಿ ಕೂತ್ಕೊಂಡಿರೋದು ಯಾರು? ಕರ್ನಾಟಕದ ಮುಖ್ಯಮಂತ್ರಿ ಅಂತ ಕೂತ್ಕೊಂಡಿರೋರು ಯಾರು? ನಾವ್ ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ನಾವೊಂದ್ ಒಳ್ಳೆ ಸಜೆಷನ್ ಕೊಡ್ತಾ ಇದೀವಿ, ನೀವು ಸಜೆಷನ್ ತಗೊಳ್ಳಿ, ಸಜೆಷನ್ ತಗೊಳ್ಳಿ.
ನಿಮ್ಮ ಅಲ್ಲ, ನೀವು ಸಜೆಷನ್ ಅಲ್ಲ, ನಿಮ್ ಸಜೆಷನ್ ಚೆನ್ನಾಗಿದೆ, ಆದ್ರೆ ಏನಂದ್ರೆ ಈ ರಾಜ್ಯದ ಜನತೆ ಒಂದ್ 56 ಲಕ್ಷಕ್ಕೂ ಹೆಚ್ಚು ಜನ ನಿಮ್ ಪಕ್ಷಕ್ಕೂ ಮತ ಹಾಕಿದ್ದಾರೆ, 1.25 ಕೋಟಿಗೂ ಹೆಚ್ಚು ಜನ ಅವ್ರಿಗೂ ಮತ ಹಾಕಿದ್ದಾರೆ.
ಖಂಡಿತವಾಗ್ಲೂ ವೋಟ್ ಹಾಕಿದ್ದಾರೆ ನಾವು ಅವರೆಲ್ಲ. ಅದೇ ಅಲ್ಲಲ್ಲ, ಅದೇ ಕಾರಣಕ್ಕೆ ನಾವು ಸಜೆಷನ್ ಕೊಡ್ತಿರೋದು ನಿಖಿಲ್, ಅದೇ ಕಾರಣಕ್ಕೆ ಸಜೆಷನ್ ಕೊಡ್ತಿರೋದು,
ಈಗೇನ್ ಅವ್ರಿಗೆ ಅಕ್ಕಿ ಬರಲ್ವಾ? ಅಲ್ಲ, 1.25 ಕೋಟಿ ಅವ್ರಿಗೆ ಅಕ್ಕಿ ಬರಲ್ವಾ? ನಿಮ್ಮ 56 ಲಕ್ಷ ಅವ್ರಿಗೆ ಅಕ್ಕಿ ಬರಲ್ವಾ?
ವಚನ ಯಾರು ಕೊಟ್ಟಿದ್ದು?
ನಾವು ಅದೇ
ಆ
ವಚನ ಕೊಟ್ಟವರಾರು?
ಕಾರಣಕ್ಕೆ ಸಜೆಷನ್ ಕೊಡ್ತಿರೋದು, ಸಜೆಷನ್ ಕೊಡ್ತೀವಿ, ವಿರೋಧ ಮಾಡ್ತಿಲ್ವಲ್ಲ.
ವಚನ ಕೊಟ್ಟವರಾರು? ಅವರ ವಚನವನ್ನ ಇಂಪ್ಲಿಮೆಂಟ್ ಮಾಡಕ್ಕೆ ಅವ್ರದ್ದು ಯೋಜನೆಗಳಿರುತ್ತೆ. ನಾಗರಾಜ್ ಯಾದವ್ ಅವರೇ ಇದಕ್ಕೆ ಉತ್ತರ ಕೊಡ್ಬೇಕಾಗಿರೋದು, ಆದ್ರಿಂದ ಅವ್ರು ಕೊಡ್ತಾರೆ ಅನ್ನೋ ನಿರೀಕ್ಷೆ ನಾವಿದ್ದೀವಿ.
ಕೊಡೋಣ ಕೊಡೋಣ. ಅಲ್ಲ ಸರ್, ಈಗ ಸರ್ವ ಪಕ್ಷಗಳ ಒಂದು ಸಭೆ ನಿಯೋಗ ಕರ್ಕೊಂಡು ಯಾಕೆ ನೀವು ಕೇಂದ್ರದ ಮುಂದೆ ಹೋಗ್ಬಾರ್ದು? ಅದು ಅಕ್ಕಿ ವಿಷಯಕ್ಕೆ ಬಂದೆ.
ಫಸ್ಟು ಸರ್, ಅದು ಆಮೇಲೆ ಬರ್ತದೆ ಸರ್. ಫಸ್ಟ್ ಇಬ್ಬರು ಮಾತಾಡಿದ್ರಲ್ಲ, ಎರಡು ನಾಯಕರುಗಳು, ನಾವು ಕೊಟ್ಟ ಮಾತಿನಂತೆ ನಡ್ಕೊಳ್ತೇವೆ, ಕೊಟ್ಟ ಡೇಟ್ ಪ್ರಕಾರ ನಾವು ಕೊಡ್ತೇವೆ, ಬರೆದಿಟ್ಕೊಳ್ಳಿ ನೀವು ವಚನ.
ರೈಟ್, ಜುಲೈ 1ಕ್ಕೆ
ಒಂದು ನಿಮಿಷ, ನಾವು ನುಡಿದಂತೆ ನಡೆದಂಥ ಇತಿಹಾಸ ಇರ್ತಕ್ಕಂಥ ಯಾವುದಾದ್ರು ಸರ್ಕಾರ ಇದ್ರೆ ಈ ದೇಶದಲ್ಲಿ ಅದು Congress ಇನ ಸರ್ಕಾರ. 5 ವರ್ಷಗಳ ಕಾಲ ಮುಗಿಸ್ಬಿಡ್ತೀನಿ ಸರ್, ದಯವಿಟ್ಟು ಇಂಟರ್ವ್ಯೂ.
ಬನ್ನಿ ಬಸ್. ಅಲ್ಲ, ಅಕ್ಕಿ
5 ವರ್ಷಗಳ ಅಕ್ಕಿಗೆ ಬರ್ತೀನಿ ಸರ್. ಯಾಕೆ ಅಂತಂದರೆ ಬರೀ ಅಕ್ಕಿ ಅಲ್ಲ, ನೀವು ನಾಯಿ ಮರಿನ ತಗೋಬೇಕು ಅಂದರೆ ಜನ ನೋಡ್ತಾರೆ ಹಿನ್ನೆಲೆ ಏನು ಅಂತ. ಇವತ್ತು ಜನ ನಮ್ಮನ್ನೆಲ್ಲ ತೂಕ ಮಾಡಿ ಎಲ್ಲ ನೋಡಿ ಎಲ್ಲ ಹಿನ್ನೆಲೆ ನೋಡಿ 336 ಸೀಟ್ ಕೊಟ್ಟಿದ್ದಾರೆ ಅಂತಂದರೆ ನಾವು ಸರಿ ಇದ್ದೀವಂತ ಕೊಟ್ಟಿದ್ದಾರೆ. ಅದರಿಂದಾಗಿ ನಾವೇನು ಉಬ್ಬಬೇಕಾಗಿಲ್ಲ. ನಾವು ಕೊಟ್ಟ ಮಾತನ್ನು ನಡ್ಕೊಂಡಿರ್ತಕ್ಕಂಥ ಇತಿಹಾಸ ಇದೆ. ದೇವರಾಜ ಅರಸರ ನಂತರ 5 ವರ್ಷಗಳ ಕಾಲ ಈ ರಾಜ್ಯದಲ್ಲಿ ಸ್ಥಿರವಾದ 5 ವರ್ಷಗಳ ಕಾಲ ಸರ್ಕಾರ ಕೊಟ್ಟಿದ್ದು ಇದೇ ಸಿದ್ದರಾಮಯ್ಯನವರ ನೇತೃತ್ವದ Congress ನ ಸರ್ಕಾರ.
ಮತ್ತೆ ಅದೇ 5 ವರ್ಷ ಕೊಡ್ತೀವಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಹೇಳ್ಬಿಡಿ.
ಒಂದು ನಿಮಿಷ, ಅದು ಹೇಳಲಿಕ್ಕೆ ಹೈಕಮಾಂಡ್ ಇದ್ದಾರೆ.
ಆಯ್ತು ಸರಿ,
ಎಚ್ ಸಿ
ಇವತ್ತು guarantee ವಿಚಾರ ಹೋಯ್ತಂತೆ.
ಅಲ್ಲ ಗೊತ್ತಾಯ್ತು ಬಿಡಿ, ಗೊತ್ತಾಯ್ತು ಗೊತ್ತಾಯ್ತು
ಮಹದೇವಪ್ಪ ಅವರು, ರಾಜಣ್ಣ ಅವ್ರು ಹೇಳ್ತಾ ಇದಾರಲ್ಲ.
ಒಂದು ನಿಮಿಷ, ಅದು ಯಾವುದು ವಿಚಾರ ಯಾರು ಹೇಳಬೇಕು ಅದೇ ಹೇಳಬೇಕಾಗ್ತದೆ.
ಗೊತ್ತಾಯ್ತು ನಜ್ಮಾ, ಗೊತ್ತಾಯ್ತು ಬಿಡಿ. ಒಳ್ಳೆ ಮಾತು, ಒಳ್ಳೆ ಮಾತು.
ಶಂಖದಿಂದ ಬಂದರೆ ತೀರ್ಥ ಆಗ್ತದೆ, ನೀವು ಕೊಟ್ಟರೆ ನೀರಾಗ್ತದೆ.
ಹಾ ಹಾ,
ಸೊ ಅದು ತೀರ್ಥ ಆಗಿರ್ಬೇಕಂದ್ರೆ ಶಂಖದಿಂದ ಬರಬೇಕು. ಇರಲಿ, ವಿಚಾರ ಬಂದಿರತಕ್ಕಂಥದ್ದು ಈಗ ಕೊಟ್ಟಿರ್ತಕ್ಕಂಥ ಆಶ್ವಾಸನೆಗಳು ಬಸ್ ಬಗ್ಗೆ ತಗೊಳ್ಳೋಣ. ಬಸ್ ವಿಚಾರದಲ್ಲಿ ಬಂದಾಗ ನಾವು ಹೇಳಿದ್ವಿ, ಇಂಥ ಡೇಟ್ಗೆ ಇಂಪ್ಲಿಮೆಂಟ್ ಮಾಡಿದ್ವಿ, ಇಂಥ ಡೇಟ್ಗೆ ಮಾಡಬೇಕು ಕೆಲಸವನ್ನು ಮಾಡಿದ್ದೇವೆ. ಅದು ತುಂಬ ಜನ ಯುಟಿಲೈಸ್ ಮಾಡ್ತಾ ಇರೋದನ್ನ ಸ್ವಾಗತ ಮಾಡ್ತೇವೆ. ಸ್ವಲ್ಪ ಸಮಸ್ಯೆಗಳಾಗಿರ್ತಕ್ಕಂಥದ್ದು ನಿಜ. ಯಾಕೆ ಅಂತಂದರೆ they are utilising the facility given to them. ಅದಕ್ಕೆ ನಾವು ಇನ್ನೂ ಕೂಡ ಅದಕ್ಕೆ ಟ್ಯಾಪ್ ಅಪ್ ಮಾಡ್ಕೋಬೇಕು ಅಂದರೆ ಖಂಡಿತವಾಗ್ಲೂ ಟ್ಯಾಪ್ ಅಪ್ ಮಾಡ್ಕೊಳ್ತಾ ಕೆಲಸವನ್ನು ಮಾಡ್ತೀವಿ by adding more buses, giving them more schedules, making them more aware that everybody should not go at the same time. They are also time schedule ಮಾಡ್ಕೊಂಡು ಹೋದರೆ ಎಲ್ಲರೂ ಕೂಡ ಉಪಯೋಗಿಸ್ಕೋಬೇಕು ಅಂತಕ್ಕಂಥದ್ದು. ಯಾವುದೇ ದೃಷ್ಟಿಕೋನದಿಂದ ಒಂದೊಂದು ಗ್ಯಾರಂಟಿಯಾಗಿ ಹೇಳ್ತೀನಿ. ರಾಮಲಿಂಗಾರೆಡ್ಡಿ ಅವರು ಹೇಳಿದಾಗೆ ಇದು ಕೇವಲ 5 ವರ್ಷಗಳಲ್ಲ, Congress ಸರ್ಕಾರ ಮತ್ತೊಮ್ಮೆ ಅಧಿಕಾರ ಬಂದೇ ಬರ್ತದೆ. 10 ವರ್ಷದವರು ಕೊಡಲಿಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅಂದರೆ ಯಾವ ಥರ ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡಿರ್ಬೇಕು ಯೋಚನೆ ಮಾಡಿ ನೋಡಿ. ಅಷ್ಟು ನಮ್ಮ guarantee ಇಡ್ತಕ್ಕಂಥವ್ರು ನಾವು. ವಿರೋಧ ಪಕ್ಷಗಳಿಗೆ ಗ್ಯಾರಂಟಿಯೇ ಇಲ್ದಿರ ಹತಾಶರಾಗಿ ಒಬ್ಬೊಬ್ಬರು ಒಂದೊಂದು ಅಷ್ಟು ಅಷ್ಟು ಹೀನಾಯವಾದ ಸೋಲ್ ಕಾಣ್ಕೊಳ್ತೀರಂತೇಳಿ ಅವ್ರು ಅನ್ಸ್ಕೊಂಡೇ ಇರಲಿಲ್ಲ. ನಾನು ಅದಕ್ಕೆ ನಾನು ಹೇಳಿಸಿ ಮಾತಾಡೋದಿಲ್ಲ. ರಚನಾತ್ಮಕವಾಗಿ ಕೆಲಸ ಮಾಡಬೇಕು. ರಚನಾತ್ಮಕ ಸಲಹೆಗಳು ಕೊಟ್ಟಾಗ ಸ್ವಾಗತ ಮಾಡ್ತೇವೆ.
Nagaraj,
ಒಂದು ನಿಮಿಷ, ಸ್ವಾಗತ ಮಾಡ್ತೇವೆ. ಇವತ್ತಿನ ದಿವಸ ನೋಡಿ ಮಾತಾಡ್ತಾ ಇದ್ವಿ ನಾವು, ಈ ದೇವಸ್ಥಾನಗಳೆಲ್ಲ ತುಂಬ ತುಳುಕ್ತಾ ಇದೆ ಇರ್ಬೇಕಂದ್ರೆ. ಆದರೆ ನೀವು ಯೋಚನೆ ಮಾಡಿ ನೋಡಿ, ಯಾರು ನೋಡಿ ಬಸ್ಸುಗಳಲ್ಲಿ ಅದು ಸ್ವಲ್ಪ ಸಂಕಷ್ಟ ಆಗಿದ್ರು ಕೂಡ ಜನಗಳ ಸಂಕಷ್ಟನ ಅರ್ಥ ಮಾಡಿಕೊಂಡು we will try to solve that issue. One point. Gruhajyothi ವಿಚಾರದಲ್ಲಿ ಒಂದೇ ದಿವಸಕ್ಕೆ ಓಪನ್ ಮಾಡಿದ ತಕ್ಷಣ ವಿತಿನ್ 8 ಅವರ್ಸ್ ಟೈಮು 55,000 ಅಪ್ಲಿಕೇಶನ್ ಬಂದಿರತಕ್ಕಂಥದ್ದು.
that's nothing.
I'm telling you,
Server capacity ಯೋಚನೆ ಮಾಡಿದ್ರೆ that's nothing.
ಒಂದು ನಿಮಿಷ ತಿಳ್ಕೊಳ್ಳಿ.
We are the IT BT capital.
ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ, ಒಂದು ನಿಮಿಷ, you are perfectly said that.
ಒಂದ್ 55,000 ಜನರದ್ದು ಒಂದು ಇಂಟರ್ನೆಟ್ ಟ್ರಾಫಿಕ್ ಹ್ಯಾಂಡಲ್ ಮಾಡಕ್ ಆಗದೆ ಇರುವಂತ ರಾಜ್ಯನ ನಮ್ದು.
ನಾನೇನು ಹೇಳ್ತಾ ಇದ್ದೀನಿ ಅಂದರೆ, Congress ಪಕ್ಷ ಒಂದು ಪೊಲಿಟಿಕಲ್ ಪಾರ್ಟಿಯಾಗಿ ಆಶ್ವಾಸನೆಗಳು ಕೊಟ್ಟ ಸಂದರ್ಭದಲ್ಲಿ ನಾನು ಇವತ್ತು ನಿಮಗೆ ಸ್ಪಷ್ಟಪಡಿಸ್ತೇನೆ, it was not discussed only with the political leaders. It was discussed with the complete experts available in Karnataka state, in across the country. ನಾವು ಹಲವಾರು ರೀತಿಯಾದ ಬ್ಲೂ ಪ್ರಿಂಟ್ಗಳನ್ನು ಮಾಡಿದ್ದೇವೆ. ಆದರೆ ಅವೆಲ್ಲವೂ ಕೂಡ ಪೊಲಿಟಿಕಲ್ ಆಗಿರ್ತಕ್ಕಂಥ ವಿಚಾರಗಳು. ಇವತ್ತು ಆಡಳಿತದಲ್ಲಿ ಬಂದಾಗ ಅಕೌಂಟಬಿಲಿಟಿ ಬೇಕಾಗ್ತದೆ, ಟ್ರಾನ್ಸ್ಪರೆನ್ಸಿ ಬೇಕಾಗ್ತದೆ. ನಾವು ಯಾರಿಗೆ ಬಸ್ ಟಿಕೆಟ್ನ ಕೊಟ್ಟಿದ್ದೀವಿ ಅಂತಕ್ಕಂಥ ಅಕೌಂಟಬಿಲಿಟಿ ಬೇಕು. ನಾಳೆ ಬೆಳಗ್ಗೆ BMTC KSRTC ಬಂದು ಇಲ್ಲ ನಾನು 3 ಕೋಟಿ ಜನ ಓಡಾಡಿದ್ದಾರೆ, ನಾನು ದುಡ್ಡು ಕೊಡಿ ಅಂತಂದ್ರೆ ಅಕೌಂಟಬಿಲಿಟಿ ಬೇಕಾಗ್ತದೆ. ಸರ್ಕಾರ ಯಾಕೆ ಕೊಡ್ತದೆ? Congress ಕಚೇರಿಯಿಂದ ಕೊಡ್ತಾ ಇಲ್ಲ ದುಡ್ಡನ್ನ, ತೆರಿಗೆ ದುಡ್ಡು ಆಗಿರ್ತಕ್ಕಂಥ ಅಕೌಂಟಬಿಲಿಟಿ ಬೇಕಾಗ್ತದೆ. ಅಧಿಕಾರ ನಡೆಸ್ತಕ್ಕಂಥ ಪಕ್ಷಗಳು ಯಾವುದಾದ್ರು ಅನುಭವ ಪಡ್ಕೊಂಡಿದ್ದು ನಿಜ ಆಗಿದ್ದರೆ ಅವ್ರು ಈ ಥರ ಬೇಕಾರಾಗಿ ಒಂದು ಸಂಕುಚಿತ ಮನೋಭಾವದಿಂದ ಮಾತಾಡ್ತಾ ಇರಲಿಲ್ಲ.
ಕೇಳ
ಒಂದು ಮುಗಿಸ್ತೀನಿ. ಆ ಜವಾಬ್ದಾರಿತವಾಗಿ 25 ಜನ ಇವತ್ತು ಅವರ ಪಾರ್ಲಿಮೆಂಟ್ ಮೆಂಬರ್ಗಳಿದಾರಲ್ಲ, ಅವ್ರು ಬಂದ್ಬಿಟ್ಟು ನೀವು ಹೇಳಿದ್ರಲ್ಲ ಕೊಡಿ, ನೀವು ಹೇಳಿದ್ರಲ್ಲ ಕೊಡಿ ಅಂದ್ರೆ ನಾವೇನಾದರೂ ಹೇಳ್ಬಿಟ್ಟು ಏನಾದರೂ ರಾಂಗ್ ಹೇಳಿದ್ವಾ? ಬಡವರಿಗೆ ಅವ್ರ ಹೊಟ್ಟೆ ತುಂಬಿಸಿದ ಕೆಲಸವನ್ನು ಮಾಡ್ತಾ ಇದ್ವಿ. ಒಳ್ಳೆ ಪ್ರೋಗ್ರಾಮ್ ಇರೋದ್ರಿಂದ ರಾಜಕಾರಣ ಚುನಾವಣೆಯಲ್ಲಿ ನೀವು ನನ್ನ ಬೈದಿದ್ರೆ ನಾನು ನಿಮ್ಮನ್ನ ಬೈದಿದ್ದೀನಿ, ಅಲ್ಲಿ ಮುಗೀತು. 25 ಜನ ಬಂದು ಮುಖ್ಯಮಂತ್ರಿಗಳು ಹೇಳ್ಬೇಕು, ಬನ್ನಿ ನಿಮ್ಮ ಜೊತೆಗೆ ನಾವು ನಿಮ್ಮ ಒಟ್ಟಿಗೆ ಬರ್ತೀವಿ, ಪ್ರಧಾನಮಂತ್ರಿಗಳನ್ನ ಕೇಳೋಣ, ಕೇಂದ್ರ ಸರ್ಕಾರ ಕೇಳೋಣ, ಒಕ್ಕೂಟ ವ್ಯವಸ್ಥೆ ಸದೃಢಗೊಳಿಸೋಣ. ಒಂದು ರಾಜ್ಯ ಸರ್ಕಾರ ತೀರ್ಮಾನ ಕೈಗೊಂಡ್ರೆ ಅದಕ್ಕೆ ದುಡ್ಡು ಕಟ್ತೀನಿ ಅಂತಂದರೆ 36 ರೂಪಾಯಿ 60 ಪೈಸಾ, ಅಂದರೆ 34 ರೂಪಾಯಿ ಒಂದು ಕಿಲೋಗೆ 2 rupees 60 paisa ನಾವು ಟ್ರಾನ್ಸ್ಪೋರ್ಟ್ ಕೊಡ್ತೀವಿ ಅಂತ ಹೇಳಿದಾಗಲೂ ಕೂಡ ಬೇಕಾದ್ರೆ ಅಡ್ವಾನ್ಸ್ ಪೇಮೆಂಟ್ ಮಾಡೋಕ್ಕೂ ರೆಡಿ ಇರಬೇಕಾದ್ರೆ ನನ್ನ ಹತ್ರ 7 ಲಕ್ಷ ಮೆಟ್ರಿಕ್ ಟನ್ ಹತ್ರ ಇದೇ ನನ್ನ ಹತ್ರ ಅಂತೇಳಿ FCA ಅವರು ಹೇಳಿದ ನಂತರ ನಾವು ಅದು ತೀರ್ಮಾನ ಡೇಟ್ ಅನೌನ್ಸ್ ಮಾಡ್ತೀವಿ.
plus 2 rupees 60 paisa transport
ಅದರಲ್ಲಿ ಹೇಳ್ತಾರೆ ನಾವು ಕೊಡ್ತೀವಿ ಅಂತ ಲೆಟರ್ ಕೊಡ್ತಾರೆ. FCA is not an autonomous body, it is not a regulatory body, it is coming under consumer affairs of government of India ministry, under coming under ಅಂದರೆ
under coming under. So decision can be overruled by who is above.
no, overruled by them.
Overruled. What is problem
No, problem is ಏನಂತಂದ್ರೆ ಓವರ್ ರೂಲ್ ಮಾಡಬೇಕು, ಜನ ಹಿತದೃಷ್ಟಿಯಿಂದ ಮಾಡಬೇಕು.
sir? ಈಗ
ಮುಗಿಸ್ತೀನಿ.
ಅಲ್ಲ ಖುದ್ದು
KPCC ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. KPCC ನಿರ್ಧಾರನ AICC over rule ಮಾಡಿದ್ರೆ ಆಶ್ಚರ್ಯನಾ?
ಏನೇ ಆಯ್ತು, ಒಂದ್ ನಿಮಿಷ.
ಆಶ್ಚರ್ಯನಾ?
ಯಾವುದೇ ತೀರ್ಮಾನ ಈಗ ಹೈಕೋರ್ಟ್ ಮಾಡಿದ್ದನ್ನ ಸುಪ್ರೀಂ ಕೋರ್ಟ್ ಓವರ್ ರೂಲ್ ಮಾಡಿದಾಗ ಅದು ಜನಗಳ ಪರ ಇದು ಆದ್ರೆ, ಸಂವಿಧಾನ ಆಶಯಗಳ ಅನುಗುಣವಾಗಿದ್ರೆ, ಒಕ್ಕೂಟ ವ್ಯವಸ್ಥೆ ಅನುಗುಣವಾಗಿದ್ರೆ ಒಪ್ಕೊಳ್ತೀನಿ ನಾನು. ಆದರೆ ಒಂದ್ ನಿಮಿಷ, ಒಂದು ನಿಮಿಷ ಇಲ್ಲಿ ಕೇಳಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಇಲ್ಲಿ ಕೇಳಿ, ಇಲ್ಲಿ ಹೇಳ್ತೀನಿ ಕೇಳಿ, ಒಂದು ನಿಮಿಷ ಸರ್.
ಜನರಿಗೋಸ್ಕರನೇ ಇನ್ಫ್ಲೇಷನರಿ ಟ್ರೆಂಡ್, ಹಣದುಬ್ಬರದ ಸೂಚನೆಗಳು, ಮುಂದಿನ ದಿನಗಳಲ್ಲಿ ಕೊರತೆ, ಡಿಲೇಡ್ ಮಾನ್ಸೂನ್, ವಿಳಂಬವಾದ ಮುಂಗಾರು, ಅಲ್ಲ ವಿಳಂಬವಾದ ಮುಂಗಾರು,
ಹಣದುಬ್ಬರ ಈ ದೇಶದಲ್ಲಿ ಹಣದುಬ್ಬರಕ್ಕೆ ಕಾರಣ ಬಿಜೆಪಿ ಸರ್ಕಾರ.
ವಿಳಂಬವಾದ ಮುಂಗಾರು.
ಅವರ ಎಲ್ಲ ಯೋಜನೆಗಳು ಇವತ್ತಿನ, ಒಂದು ನಿಮಿಷ, ಅವರೆಲ್ಲ ಯೋಜನೆಗಳು ಬೆಲೆ ಏರಿಕೆ, ನಿರುದ್ಯೋಗ ಮತ್ತು ಈ ದೇಶದಲ್ಲಿರ್ತಕ್ಕಂಥ ಅವ್ರು 100 ಕೋಟಿಗಿಂತ ಹೆಚ್ಚು ಸಾಲ ಮಾಡಿದ್ದಾರಲ್ಲ, ಮತ್ತು ರಾಜ್ಯದಲ್ಲಿ 2.6 ಲಕ್ಷ ಕೋಟಿಗಳು ಸಾಲ ಮಾಡಿದ್ರಲ್ಲ ಬೊಮ್ಮಾಯಿಯವರು, ಇದೆಲ್ಲ ಬಿಜೆಪಿಯ ಕೊಡುಗೆ ರಾಜ್ಯದಲ್ಲಿ ಹಣದುಬ್ಬರಕ್ಕೆ.
ಬಂದೆ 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 ಬಂದೆ. ಅಲ್ಲ ನಾಗರಾಜ್, ನೀವು ಹೇಳೋದೆಲ್ಲ ಒಂದೇ ನಿಮಿಷ ಅವಾಗ ನೋಡಿ, please please please.
ಒಂದು ನಿಮಿಷ, ಸರ್, ಒಂದೇ ನಿಮಿಷ. Coming back to guarantee sir, coming back to guarantees. ಹಾಗಾಗಿ ನಾವು ಅಕೌಂಟಬಿಲಿಟಿ ಇರಬೇಕು, ಟ್ರಾನ್ಸ್ಪರೆನ್ಸಿ ಇರಬೇಕು. ಯಾರಿಗೆ ಈ ವ್ಯವಸ್ಥೆ ಕೊಡ್ತೀವಿ ಅದು ಸರಿಯಾದ ವ್ಯಕ್ತಿಗೆ ರೀಚ್ ಆಗಬೇಕು ಅಂತಕ್ಕಂಥ ಒಂದು ಅಕೌಂಟಬಿಲಿಟಿ ರಾಜ್ಯ ಸರ್ಕಾರಕ್ಕೆ ಇರಬೇಕು ಅಂತೇಳಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ ಆಗಿರ್ತಕ್ಕಂಥವ್ರು DK Shivakumar ಇರ್ಬೋದು, ಹಗಲಿರುಳು ದುಡಿತಾ ಇರ್ತಕ್ಕಂಥದ್ದು. ಅವ್ರು ಯಾರು ಪಿಕ್ನಿಕ್ ಮಾಡ್ಕೊಂಡು ಕೂತಿಲ್ಲ. ಬೆಳಗ್ಗೆ 10 ಗಂಟೆಗೆ ಬಂದರೆ ಮುಗಿಸ್ತೀನಿ, 10 ಗಂಟೆಗೆ ಬಂದರೆ ರಾತ್ರಿ 12 ಗಂಟೆವರೆಗೂ ಇದೇ ಕೆಲಸ ಮಾಡ್ತಾರೆ.
Agreed agreed agreed. ಅವ್ರು ಭಾಷಣ ಎಲ್ಲಪ್ಪ ನಾಗರಾಜ್ ಬಂದೆ ಮೇಡಮ್, ಬಂದೆ ನಾಗರಾಜ್ ಆಯ್ತಾ,
ಸರ್ಕಾರ ಟೇಕ್ ಆಫ್ ಆಗಿಲ್ಲ ಅಂತಲ್ಲ, ಅಲ್ವಾ? ಇದನ್ನ ಗಿಮಿಕ್ ಮಾಡೋದಲ್ಲ. ವಿರೋಧ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಅದು 19 ನಂಬರ್ ಇರಲಿ, 65 ನಂಬರ್ ಇರಲಿ, ನಾವು ಗೌರವಿಸ್ತೀವಿ. ಆದರೆ ನೀವು ರಚನಾತ್ಮಕ ನಡ್ಕೋಬೇಕಾಗ್ತದೆ. ರಚನಾತ್ಮಕ ನಡ್ಕೊಳ್ಳುವ ಸಂದರ್ಭದಲ್ಲಿ ಜನಗಳಿಗೆ ಸಂಕುಚಿತ ಮಾಡ್ತಕ್ಕಂಥವ್ರು ಅಶೋಕ್ ಅವರು ಕ್ಯಾಬಿನೆಟ್ ಮಂತ್ರಿ ಆಗಿದ್ದವರು, ಉಪಮುಖ್ಯಮಂತ್ರಿ ಆದವರು ಗೇಲಿ ಮಾಡಿ ಮಾತಾಡ್ತಾರೆ 4 ದಿವಸದಿಂದ. ಏನ್ರಿ ಸಿದ್ದರಾಮಯ್ಯನವರು ದೇವೇಗೌಡರನ್ನೇ ಬಿಟ್ಟಿಲ್ಲ, ಅವರು ಶಿವಕುಮಾರನ ಬಿಡ್ತಾರ ಅಂತೇಳಿ ಗೇಲಿ ಮಾಡಿ ಕೆಣಕ್ತಕ್ಕಂಥ ಕೆಲಸಗಳು ಸಂಕುಚಿತ ರಜಾಕಾರಣ ಅಲ್ವಾ? ಇವತ್ತು ಹೇಳ್ತಾರೆ ಮಂತ್ರ ತಂತ್ರ ಬಗ್ಗೆ ಎಲ್ಲ ಮಾತಾಡ್ತಾರೆ. ನೀವು ಯಾವ ತಂತ್ರ ಹಾಕಿದ್ರು ನೋಡಿಲ್ಲ, ಯಾವ ಮಂತ್ರ ಹಾಕಿದ್ರು ನೋಡಿಲ್ಲ, ಜನ ಮನೆಗೆ ಕಳಿಸೋರೆ, ನಿಮ್ಮ ಮನೇಲಿ ಹೆಗಣ ಬಿದ್ದದೆ, ಸರಿ ರಿಪೇರಿ ಮಾಡ್ಕೊಳ್ರಿ. ನಾವ್ ಹೇಳ್ತೀವಿ ಮಾತ್ರ ಹೇಳ್ತೀನಿ ಕೇಳಿ, ನಾವು ಕೊಟ್ಟಿರೋ ಆಶ್ವಾಸನೆ ಈಡೇರಿಸದೇ ಇದ್ರೆ ನಾನು ಆಗಲಿ ಶಿವಕುಮಾರ್ ಆಗಲಿ ಸಿದ್ದರಾಮಯ್ಯ ಆಗಲಿ ನಾವು ಇನ್ನೊಂದ್ಸಲ ಎಲೆಕ್ಷನ್ ಮತ ಕೇಳೋದಿಲ್ಲ ಅನ್ನೋ ಮಾತ್ರ ಹೇಳಿದ್ವಿ ನಾವು.
ಹೇಳಿದಿರ ಬಿಡಿ, ಅಲ್ಲ ಹೇಳಿದಿರ ಬಿಡಿ, ಇಲ್ಲ ಬಿಡಿ, ಅಲ್ಲ ಬಿಡಿ, ಕೇಳಿ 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 ಒಂದ್ ನಿಮಿಷ ಹೇಳ್ತೀನಿ, ಒಂದೇ ಒಂದ್ ನಿಮಿಷ. ಇವತ್ತಿನ ಚರ್ಚೆಯ ವಿಷಯ ನಾಗರಾಜ್ಜಿ, ಇವತ್ತಿನ ಚರ್ಚೆಯ ವಿಷಯ ನಾವು ಹತ್ತಾರು ಹೆಸರುಗಳು ಕೊಡ್ಬೋದಾಗಿತ್ತು. ಗಲಿಬಿಲಿ ಅಂತ ಯಾಕೆ ಕೊಟ್ವಿ ಅಂದ್ರೆ there still seems to be confusion, ಜನರಿಗೆ ಕ್ಲಾರಿಟಿ ಇಲ್ಲ.
okay,
ಅಲ್ಲೋದ್ರೆ ಸರ್ವರ್ ಡೌನು, ಇಲ್ಲಿ ಬಂದ್ರೆ ಸೀಟ್ ಸಿಕ್ತಿಲ್ಲ.
ಒಂದೇ
50% ರಿಸರ್ವೇಶನ್ ಲಾಂಗ್ ಡಿಸ್ಟೆನ್ಸ್ ಬಸ್ ಅಂದ್ರೆ ಲಾಂಗ್ ಡಿಸ್ಟೆನ್ಸ್ ಬಸ್ ಅಲ್ಲಿ ಗಂಡಸಿಗೆ ಟಿಕೆಟ್ ಸಿಕ್ತಿಲ್ಲ. ಮಕ್ಕಳು, ಹೆಣ್ಮಕ್ಳು ಪರ್ಟಿಕ್ಯುಲರ್ಲಿ the younger ones ಇದರ ದುರುಪಯೋಗ ಪಡ್ಕೊಳ್ತಿದ್ದಾರೆ.
ಈ ಬಹಳ ಬಹಳ ಚೆನ್ನಾಗಿ ಹೇಳಿದ್ರು ಮಾನ್ಯ.
ನೋಡಿದ್ರ ವರದಿನ, ಮನೆಯಲ್ಲಿ ಅಪ್ಪ ಚಾಕ್ಲೇಟ್ ದುಡ್ಡು ಕೊಡ್ಲಿಲ್ಲ ಅನ್ಬಿಟ್ಟು ಸೀದಾ ಬಸ್ ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟವ್ರು ಮೇಡಮ್ ಮಕ್ಕಳು.
ನೋಡಿ ಮಾನ್ಯ ನಿಖಿಲ್ ಅವರೇ, ನೀವು ಬಹಳ ಚೆನ್ನಾಗಿ ಹೇಳಿದ್ರಿ.
ಅಂದ್ರೆ ನಾನು ಹೇಳ್ತಾ ಇರೋದು ಎಸ್ ಎಸ್
ಜನಗಳಿಗೆ ಮುಂದೆ ಇರ್ತಕ್ಕಂಥ ಸಬ್ಜೆಕ್ಟ್ ಇದು, ಜನಗಳು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತು ಅಮಾವಾಸ್ಯೆ ಬಂದಿದೆ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಎಲ್ಲರೂ ಒಟ್ಟಿಗೆ ಒಂದೇ ದಿವಸ ಹೋಗ್ಬೇಕು ಅಂತಕ್ಕಂಥ ವಿಚಾರದಲ್ಲಿ ಸ್ವಲ್ಪ ಜನಗಳಿಗೂ ತಿಳುವಳಿಕೆ ಹೇಳ್ತಕ್ಕಂಥ ಕೆಲಸ ನಿಮ್ಮ ಕೈಯಿಂದ ಆಗಬೇಕು ಅಂತ ಮನವಿಯನ್ನು ಮಾಡ್ತೀನಿ. ಆದರೆ ಒಂದು ಮಾತ್ರ ತಿಳ್ಕೊಳ್ಳಿ, ಸರ್ಕಾರ ಬ್ಲೂ ಪ್ರಿಂಟು ರೆಡಿ ಮಾಡ್ಕೊಂಡಿದೆ, ಸರ್ಕಾರ ಹಣಕಾಸಿನ ವ್ಯವಸ್ಥೆ ಸರಿ ಮಾಡ್ಕೊಂಡಿದೆ, ಸರ್ಕಾರ ಹೇಳಿದ ಮಾತ್ರ ನಡ್ಕೊಳ್ತದೆ. ಎಂದೇ ಯಾವ ಯಾವ ಕಾರಣಕ್ಕೂ ಕೂಡ ವಚನ ಭ್ರಷ್ಟತೆಯಿಂದ Congress ನಡ್ಕೊಳ್ಳೋದಿಲ್ಲ.
ಆಯ್ತು
ಅದೇನಿದ್ರು ಕೂಡ ವಚನ ಭ್ರಷ್ಟ
ಆಯ್ತು
ಸರ್,
ಒಂದ್ಸಲ ಯಡಿಯೂರಪ್ಪನ ಅಧಿಕಾರ ಕೊಡ್ತೀವಿ, ವಚನ ಭ್ರಷ್ಟೆ ಮಾಡಿದ್ರು
ಆಯ್ತು ಆಯ್ತು ಗೊತ್ತಾಯ್ತು
FCI
JDS ಅವರು.
ಗೊತ್ತಾಯ್ತು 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 ಗೊತ್ತಾಯ್ತು
chairperson Ashok Kumar Meena ಅವರಿಗೆ
ಇನ್ನೊಂದ್ಸಲಿ ನೀವು ಆಪರೇಷನ್ ಕಾಲ
ಹೇಳಿದಿರಿ ಹೇಳಿದಿರಿ
ಬರ್ತಾರೆ, ನೀವು ಅವ್ರನ್ನ ಕನ್ಸಲ್ಟೇ ಮಾಡಿಲ್ಲ
ಮಾಡಿ ರಾಜ್ಯಕ್ಕೆ ವಚನ ಭ್ರಷ್ಟೆ ಮಾಡಿದವರು
ನಾಗರಾಜ್ ಹೇಳಿದಿರಿ,
ಅಂತ.
ಬಿಜೆಪಿ ಅವರಪ್ಪ.
ನಾಗರಾಜ್ ಹೇಳಿ, ನಾಗರಾಜ್ ಹೇಳಿದಿರಿ, ಹೇಳ್ಬಿಡಿ ಡಾಕ್ಟರ್ ತೇಜಸ್ವಿನಿ ಹೇಳಿ.
ಈಗ ಕೇಂದ್ರ ಏನ್ ಕೊಡ್ತಾ ಇದೆ ನಂಗೊಂದು ಕ್ಲಾರಿಫೈ ಇವಾಗ. ತುಂಬಾ ಧನ್ಯವಾದ. ಯಾಕಂದ್ರೆ ನಾನ್ ಅಕ್ಕಿ ಕೊಟ್ಟಿದ್ದು, ನಾನ್ ಕೊಟ್ಟಿದ್ದು, ಸಿದ್ದರಾಮಣ್ಣ ಕೊಟ್ಟಿದ್ದು ಅಂತ ಚೆನ್ನಾಗಿ ಮಂಗ ಮಾಡಿದ್ರು.
ಹಂಗ ಮಾಡಿದ್ರು.
ಹೇಳಿದ್ದನ್ನೇ ಹೇಳಿ ಹೇಳಿ ಹೇಳಿ.
2013ರಿಂದ 18ರಲ್ಲಿ ಅವ್ರು ಹೇಳೋದು
ಆಮೇಲೆ ಈಗ 5 kg ಕೊಟ್ಟಿದ್ದು ಕೇಂದ್ರ ಸರ್ಕಾರದ ಮೋದಿಯವರೇ ಅನ್ನೋದನ್ನ ಆ 5 kg ನಾವೇ ಗ್ಯಾರಂಟಿ, ನಾವು ಕೊಡ್ತೀವಿ, ನಾವ್ ಯಾವ ಕಾರಣಕ್ಕೂ ಆ ಅಕ್ಕಿಯನ್ನ ನಿಲ್ಸಲ್ಲ. ಇನ್ನು 10 kg ಇದೆಯಲ್ಲ, ಅಲ್ಲಿ ಬರ್ತಾ ಇದೆಯಲ್ಲ, 10 kg ಅಲ್ಲ, ಇನ್ನು 5
ಇನ್ನು 5 kg
ಅಲ್ಲ, ಇದು
kg
total 10
5+ ನೋಡಿ,
ನೋಡಿ,
kg
ಇಲ್ಲೊಂದು ಗಲಿಬಿಲಿ, ಇಲ್ಲೊಂದು ಗಲಿಬಿಲಿ,
ಇಲ್ಲೊಂದ್ ಗಲಿಬಿಲಿ ಇವರು
5 + 10 5
5 + 10
ನೋಡಿ
+ 5 ಅಂತ.
5 + 5.
ನಾಗರಾಜ್, ನೋಡಿ
ಅಲ್ಲ ಒಂದ್ ನಿಮಿಷ ಇರಿ, ನಾಗರಾಜ್ ಹೇಳ್ತಾರಪ್ಪ, ಅವ್ರ
ಕ್ಲಾರಿಟಿ,
ಇಲ್ಲ ಇಲ್ಲ ಇದು ಆಮೇಲೆ
ಪಕ್ಷದ ಒಳಗಡೆ ಇರೋರು.
ಸ್ಪಷ್ಟವಾದ ಕ್ಲಾರಿಟಿ.
ಆಮೇಲೆ ದಯವಿಟ್ಟು
ಆಯ್ತಾಯ್ತು
ನಾವು ಅಧಿಕಾರಕ್ಕೆ
ಇಲ್ಲ ಇಲ್ಲ ನೀವು ಇದು ಕೊಟ್ಟರೆ ನೀವು ಅವ್ರು ಇನ್ನೂ ಗಲಿಬಿಲಿ ಮಾಡ್ತಾರೆ,
ಆಯ್ತಾಯ್ತು ಹೇಳಿದಿರಿ,
ಬಂದ್ರೆ 10 kg ಕೊಡ್ತೇವೆ.
ಇನ್ನೂ ಗಲಿಬಿಲಿ ಮಾಡ್ತಾರೆ ನಿಮ್ಗೆ.
ಆಯ್ತು
ದಯವಿಟ್ಟು
10 kg
ಹೇಳಿ ಹೇಳಿ
ನೋಡಿ, ಒಂದ್ ನಿಮಿಷ ನಾಗರಾಜ್,
ಅಂತಕ್ಕಂಥದ್ದು
ಡಾಕ್ಟರ್
ನಾಗರಾಜ್ ನೋಡಿ ನಾಗರಾಜ್, ಇವತ್ತು ಹೇಳಿ
ಅದು ಕೇಂದ್ರ ಸರ್ಕಾರದಿರ್ಬೋದು, ನಮ್ದಿರ್ಬೋದು. ನಾಳೆ ಬೆಳಿಗ್ಗೆ ಕೇಂದ್ರ ಸರ್ಕಾರ 10 kg ಕೊಡ್ತೀನಿ ಅಂದ್ರೆ ಸ್ವಾಗತ ಮಾಡ್ತೀವಪ್ಪ
ಇದೇನ್ ಬೇರೆಯವ್ರಿಗೆ ಮಾತಾಡಕ್ಕೆ
ಆಯ್ತಾಯ್ತು
ನಾವು.
ಸಿಗಲ್ಲಪ್ಪ, ನನಗೆ ಕಷ್ಟ ಇದು.
ಒಂದ್ ನಿಮಿಷ ಹೇಳಿ ಹೇಳಿ ಡಾಕ್ಟರ್ ತೇಜಸ್ವಿನಿ
ಒಳ್ಳೆ ಕತೆ ಆಯ್ತಲ್ಲ,
ನಿಮ್ಗೆ ಆ ಪ್ಲೆಸೆಂಟ್ನೆಸ್
ನೀವು ಹೇಳಿ, ನೀವು ಹೇಳಿ
ನಾವು ಕ್ಲಾರಿಫೈ
ಇರಲ್ಲ,
ಮೇಡಮ್. ಆಯ್ತು
ಮಾಡಿದೀವಲ್ಲ.
ಒನ್ ಸೈಡೆಡ್ ಆಗ್ಬಿಟ್ರೆ ಇದು
ಕೊಟ್ಟಿದ್ದೀರಪ್ಪ, ನೀವು ಕೊಟ್ಟಿದ್ರಿ.
ಒನ್ ಸೈಡ್
ಕಷ್ಟ ಆಗುತ್ತೆ ಡಿಬೇಟ್.
ಇಲ್ಲ,
ಹೆಂಗಾಗ್ತದೆ?
I can't.
ಗಲಿಬಿಲಿ ಇಲ್ಲ Madam.
ನಾವು 10 ಕೆಜಿ ಕೊಡ್ತೇವೆ,
ಡಾಕ್ಟರ್ ತೇಜಸ್ವಿನಿ ಇವ್ರು ಹೇಳ್ತಾ ಇದಾರೆ ಗಲಿಬಿಲಿ ಇಲ್ಲ.
ನಾನ್ ನೋಡಿ ಅಲ್ಲಿ ಇನ್ಮೇಲೆ ಒಂದು ದಯವಿಟ್ಟು ಇದು ಕ್ಲಾಕ್
ಆಯ್ತು, ನೀವೇ 5 ಕೆಜಿ
ಆಯ್ತು
ಇಟ್ಬಿಡಿ,
ಕೊಟ್ಬಿಡಿ, ನಿಮ್ಮ ಹೆಸರೇ ಹಾಕೊಳ್ಳಿ.
ಆಯ್ತು, ಹೇಳಿ ಮುಂದೆ ಹೇಳಿ, ಮುಂದೆ ಹೇಳಿ, ಮುಂದೆ ಹೇಳಿ,
ಕ್ಲಾಕ್ ಇಡಿ ನೀವು.
ನಿಖಿಲ್ ಸರ್, ನಿಖಿಲ್ ಸರ್, ಒಂದ್ ಸಣ್ಣ ಸಲಹೆ, ಅವ್ರು ಇನ್ನೂ 5 ಕೆಜಿ ಕೊಟ್ಬಿಟ್ಟು ಹೆಸರು
ಮುಂದೆ ಹೇಳಿ, ಮುಂದೆ ಹೇಳಿ.
ಅಧಿಕಾರನೂ ಅವ್ರಿಗೆ ಬೇಕು,
ಹಾಕೊಳ್ಳಿ, ಕಳಿ ಯಾರು
ಆಯ್ತು ಸರಿ.
ಡಿಬೇಟು ಅವ್ರಿಗೆ ಬೇಕು,
ಅಲ್ಲ ಹೇಳಿ,
ಜನಗಳು ಕೊಡ್ಬೇಕಲ್ರಿ.
ಇದೇನಾದ್ರು ನೀಚ.
ಅಲ್ಲ ಹೇಳಿ ಹೇಳಿ ಹೇಳಿ.
ನಾನು ಅದೆಲ್ಲ ಹೇಳ್ತಾ ಇರೋದು. ಈಗ ಅವ್ರು ಏನ್ ಹೇಳಿದ್ರು, ಈ ಉಚಿತ ಭರವಸೆ ಗ್ಯಾರಂಟಿಗೆ ಎಷ್ಟು ಸೀಟ್ ಬಂದಿದೆ ಹೇಳ್ಬೇಕು ನಾಗರಾಜ್ ಇವತ್ತು. ಅದ್ರಲ್ಲಿ ಗಲಿಬಿಲಿ ಮಾಡ್ಕೋಬಾರ್ದು.
ನನ್ನ ಹತ್ರ ಕ್ಲಾರಿಟಿ ಇದೆ.
ಅಂದ್ರೆ ಹೇಗಾದ್ರೂ ಸರಿ ಗ್ಯಾರಂಟಿ ಆಗ್ದಲೇ ಇರೋದ್ನೆಲ್ಲ ಗ್ಯಾರಂಟಿ ವಚನ ಕೊಟ್ಟು ಕೊಟ್ಟು ಓಟ್ ಎಷ್ಟು ಸೀಟ್ ಅದರಿಂದ ಗೆದ್ದಿದ್ದಾರೆ, ತಪ್ಪೇನಿಲ್ಲ, ಅದನ್ನ ನಾವು ಕಲ್ತ್ಕೊಳ್ಳೋಣ. ಆಮೇಲೆ Congress ಅಂತ ಎಷ್ಟು MLAಗಳಿಗೆ ಗೆಲ್ಲಕ್
ಈಗ ಹೇಳ್ಬೋದಾ?
ಒಂದ್ ನಿಮಿಷ, ಒಂದ್ ನಿಮಿಷ,
ಸಾಧ್ಯ ಆಗಿದೆ, ಐಡಿಯಾಲಜಿಗೆ ಎಷ್ಟು ಬಂದಿದೆ, Congress
ಹೇಳ್ಬೋದಾ?
ಪೂರ್ತಿ ಅವ್ರು ಕೇಳ್ಬಿಡಿ ಅಲ್ಲ ಪೂರ್ತಿ.
ಪಾರ್ಟಿಯ ಇದಕ್ಕೆ ಎಷ್ಟು ಬಂದಿದೆ, ಮತ್ತೆ ಈ ಗ್ಯಾರಂಟಿ,
ನನಗೆ
ಎಸ್ ಪ್ಲೀಸ್.
ಯಾಕಂದ್ರೆ ಬಸ್ಸು ಗಿಸ್ಸು ಎಲ್ಲ ತುಂಬಿ ತುಳುಕ್ತಾ ಇದೆ, ತುಂಬಾ ಸಂತೋಷ ನನಗಂತೂ. ನಾನು ಹೇಳ್ತೀನಿ, ನನ್ನ ಜನತೆಯ ಬಗ್ಗೆ ಮಹಾನ್ ಪ್ರೀತಿ ಗೌರವ ಇದೆ. ಸರ್ಕಾರಿ ಬಸ್ಸನ್ನು ಉಪಯೋಗ ಮಾಡ್ತಿದ್ದಾರೆ, ಸರ್ಕಾರಿ ಆಸ್ಪತ್ರೆ, ಇಷ್ಟು ನಾವು ಲಕ್ಷಾಂತರ ರೂಪಾಯಿ ದುಡ್ಡು ಸರ್ಕಾರದ ವ್ಯವಸ್ಥೆಗಳು ಉಪಯೋಗ ಆಗ್ಬೇಕು, ನಾನು ಖುಷಿ ಪಡ್ತೀನಿ. ಇರ್ಲಿ, ರಶ್ ಇದೆ, ಇನ್ನೊಂದಿದೆ, ಅದು ವ್ಯವಸ್ಥೆನ ಸರಿ ಮಾಡಕ್ ಟೈಮ್ ಬೇಕು.
ಮಾಡ್ತೀವಿ.
Absolutely we are fine with that, no problem. But ನೀವು ಹೇಳಿದ ಹಾಗೆ ಟೆಕ್ನಾಲಜಿ ಇದೆ, ಫಿಂಗರ್ ಟಿಪ್ಪರ್ಸ್ ಅಲ್ಲೆಲ್ಲ ಸಿಗುತ್ತೆ, ಮಾಡುತ್ತೆ. ಅದಕ್ಕೋಸ್ಕರ ಈ ಚುನಾವಣೆ ಹೆಂಗೆಲ್ಲದಕ್ಕೆ ಅಂತ ಹೇಳಿ ಒಂದು ವ್ಯವಸ್ಥೆಯನ್ನೇ ಮಾಡ್ತೀರಿ. ಚುನಾವಣೆ ಗೆದ್ದ ಮೇಲೆ ಅಂದ್ರೆ ಇವ್ರಿಗೆ ವಿಶ್ವಾಸ ಇರ್ಲಿಲ್ಲ ಅಷ್ಟು ಸೀಟ್ ಬರ್ತೀವಿ ಅನ್ನೋದಕ್ಕೆ ಇದು ಒಂದು ಸಾಕ್ಷಿಯಾಗಿದೆ,
ಅದೇ ಪಾಯಿಂಟಿಗೆ ಬಂದಿದ್ದೆ ನಾನು, ಅದೇ ಪಾಯಿಂಟ್ಗೆ ಬಂದಿದ್ದೆ ನಾನು.
Okay, shall answer
ಸಾಕ್ಷಿಯಾಗಿದೆ,
ಒಂದ್ ನಿಮಿಷ, ಒಂದ್ ನಿಮಿಷ. No, you
to the point,
ಸಾಕ್ಷಿಯಾಗಿದೆ,
will, you will,
point to point answer.
ಸಾಕ್ಷಿಯಾಗಿದೆ, ಸಾಕ್ಷಿಯಾಗಿದೆ, ಸಾಕ್ಷಿಯಾಗಿದೆ.
you will, you will. No, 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 let her finish. I'll come to you.
ನಾನ್ ಕೇಳೋದು, ಅಶೋಕ್ ಏನ್ ಹೇಳ್ತಾರೆ, ಸಿಟಿ ರವಿ ಏನ್ ಹೇಳ್ತಾರೆ ಹೇಳಕ್ಕೆ ನಾವಿರೋದು. ನಮ್ಮನ್ನ ಜನ ರಿಜೆಕ್ಟ್ ಮಾಡಿದ್ದಾರೆ, ಆಯ್ತು. ನೀವ್ ಹೇಳಿದ ತರ ಸುಳ್ಳುಗಳನ್ನೆಲ್ಲ ನಾವು ಹೇಳಿದಿದ್ರೆ ನಮ್ಗೆ ಹೇಳಕ್ ಬರ್ತಿತ್ತು.
ಈಗ ಹೇಳ್ತಿರೋದ ಸುಳ್ಳೆ, ನೀವು ಮಾತಾಡೋದ ಸುಳ್ಳೆ.
ಹೌದು, ಈಗ ನಾವು ಸಿರಿಧಾನ್ಯ ನಾವು ಹೇಳಿದ್ವಿ, ನಾವು ಬಂದಿದ್ರೆ ಕೊಡ್ತಾ ಇದ್ವಿ. ಈಗ ನೀವು ಮುಕ್ತ ಮಾರುಕಟ್ಟೆಯಲ್ಲಿ ಇವ್ರು ಕೊಟ್ಟಿರೋ 10 ಕೆಜಿ ಅಂದ್ರೆ ಆಸ್ಪತ್ರೆ ಕಟ್ಟಂಗಿಲ್ಲ, ರಸ್ತೆ ಮಾಡಂಗಿಲ್ಲ, ಚರಂಡಿ ಮಾಡಂಗಿಲ್ಲ, ಸೆಕ್ಯೂರಿಟಿ ನೋಡಂಗಿಲ್ಲ, ಪೊಲೀಸ್ ಕ್ವಾರ್ಟರ್ಸ್ ಕಟ್ಟಂಗಿಲ್ಲ, ಹೆಣ್ಣು ಮಕ್ಕಳಿಗೆ ಎಂತದು ಸ್ತ್ರೀ ಶಕ್ತಿ ಭವನ ಕಟ್ಟಂಗಿಲ್ಲ, ಇದೆಲ್ಲ ಇನ್ನೂ ತುಂಬಾ ಇದೆ.
ಮಾಡ್ತೀವಿ ಮಾಡ್ತೀವಿ. Sir, I want answer.
You will come, you'll come.
ಇದು ಬರೀ ಇನ್ನು ಇದು ಅಯೋಟ, ಇದು ಒಂದು ಬಿಂದು ಅಷ್ಟೇ. ಇನ್ನು ಇದೆ. ಹೆಣ್ಣು ಮಕ್ಕಳಿಗೆ ಇವರು ಏನೇನು ವಾಗ್ದಾನಗಳನ್ನ ಮಾಡಿದ್ದಾರೆ, 5 ಲಕ್ಷ ರೂಪಾಯಿ ಬಡ್ಡಿ ಇಲ್ಲದೆ ಇದು ಕೊಡ್ಬೇಕು, ನಾವು ಏನು ಅದನ್ನ ಬಿಡೋದಿಲ್ಲ, ಇನ್ನೊಂದು ಡಿಬೇಟ್ ಅಲ್ಲಿ ನಾವು ಮಾತನಾಡ್ತೀವಿ, ನಾನು ಅದಕ್ಕೆ ಬರ್ತಾ ಇಲ್ಲ.
ಆಯ್ತು, ಅಲ್ಲಿಗೆ doctor Tejaswini.
ಇವತ್ತು ನೋಡಿ, ಅವರಿಗೆ ನಿರೀಕ್ಷೆ ಇರ್ಲಿಲ್ಲ ಇಂಥದಕ್ಕೆಲ್ಲ ಮತ ಬೀಳುತ್ತೆ ಅಂತ ಹೇಳ್ಬಿಟ್ರು, ಜವಾಬ್ದಾರಿ ಇಲ್ಲದೆ ಬೇಕಾಬಿಟ್ಟು ಏನ್ ಬೇಕಾದ್ರೂ ಮಾಡ್ತೀವಿ ಅಂತ.
Sir, I have an objection.
No, no, you will say it sir, you will, ನೀವು ಮಾತಾಡ್ತೀರಿ sir.
ಇವತ್ತು ಇವತ್ತು ನೋಡಿ ನೋಡಿ ಬಸ್ಸುಗಳ ಸಂಖ್ಯೆ ಎಷ್ಟು, ರಸ್ತೆಗಳು, ಒಳ್ಳೆ ರಸ್ತೆ ಬೇಕಾ ಬೇಡವಾ ನಿಖಿಲ್ಜಿ? ಇದೆಲ್ಲ ದುಡ್ಡು ಇದಕ್ಕೆ ಕೊಟ್ರೆ ಕೇಂದ್ರಕ್ಕೆ ಏನು ಬದ್ಧತೆ ಇದೆ? ಫೆಡರಲ್ ಸಿಸ್ಟಮ್ ಅಲ್ಲಿ ರಾಜ್ಯ ಕೇಂದ್ರಗಳ ಸಂಬಂಧದಲ್ಲಿ ನಾವು ಏನು ವಾಗ್ದಾನ ಮಾಡಿದೀವಿ, ನಮ್ಗೆ ಏನ್ ನಮಗೂ ಬೇಕಲ್ವಾ? ನಮ್ಮ ಮೋದಿ ಅವ್ರನ್ನ ಪ್ರೈಮ್ ಮಿನಿಸ್ಟರ್ ಮಾಡಿಲ್ವಾ? ನಮಗೂ ಸರ್ಕಾರ ಕೊಟ್ರೆ ನಮ್ ಜನ ನಾವು ಬಿಟ್ಕೊಡ್ತೀವ? ಪ್ರಶ್ನೆನೇ ಇಲ್ಲ. ನಾನು ಹೇಳೋದು, ಇವತ್ತು ಇವ್ರು ಯಾವುದಕ್ಕೂ ಪ್ರಿಪೇರ್ ಆಗಿಲ್ಲ. ಇದ್ರ ನಡುವೆ ಇವ್ರಿಗೆ ಆ ಚಿಂತೆ ಇಲ್ಲ, ಜನರ ಚಿಂತೆ ಹೋಯ್ತು.
Sir, I want to answer.
Let her finish. I'm coming to you. I'm coming to you.
No, I want to answer her first.
I'm coming. You will, you will, you will answer.
Electricity excess ಇದೆ.
Nagaraj, you will
No, I answer, then you do this.
ಯಾಕೆ ನೀವು ಮೋಸ ಮಾಡಿದ್ರಿ?
answer, you will answer.
ಎಕ್ಸಸ್ ಎಲೆಕ್ಟ್ರಿಸಿಟಿ ಇರ್ಬೇಕಾದ್ರೆ, ಹೆಚ್ಚುವರಿ ಎಲೆಕ್ಟ್ರಿಸಿಟಿ ಇರ್ಬೇಕಾದ್ರೆ ಬಿಲ್ಲನ್ನು ಅಷ್ಟು ಅಂದ್ರೆ ಯಾರು ಪ್ರಾಮಾಣಿಕವಾಗಿ ತೆರಿಗೆ ಕೊಡ್ತಾರೆ ಅವರಿಗೆ ನೀವು ಬರೆ ಹಾಕಿದ್ದೀರಲ್ಲ, ನಿಮ್ಮನ್ನ ಜನ ಕ್ಷಮಿಸ್ತಾರ?
Sir, I would like to answer this.
ನಾವು ಅದರ ಲಾಭ ಪಡೆಯೋದಿಲ್ಲ, ಬಟ್ ನಿಮ್ಮ ಆತ್ಮಸಾಕ್ಷಿಯನ್ನ ಪ್ರಶ್ನೆ ಮಾಡ್ಕೊಳ್ಳಿ.
ಅಲ್ಲ, ಜಾಸ್ತಿ ಮಾಡಿದವ್ರು ನೀವು ಅಂತ ನಿಮ್ ಮೇಲೆ ಬಿಟ್ಬಿಡ್ತಾರಲ್ಲ ಮೇಡಮ್ ಅದನ್ನ.
ಇನ್ನು ಅಲ್ಲ, ಹೌದಾ ಹೌದಾ?
PERC ಅಲ್ಲಿ
ನಿಮಿಷ ಇರಿಯಪ್ಪ. ಅಲ್ಲ, ನೀವು ಕೇಳ್ತೀರಿ anti Conversion, ಆಂಟಿ ಕನ್ವರ್ಷನ್ ಸರಿ,
No, it's my time. Enough, I listen. ಸಾಕ್ ಬಿಡಿ ಸರ್, ನಾನು
ಆಂಟಿ
ಆಂಟಿ
ಮಾತಾಡ್ಬೇಕಲ್ಲ.
ಕನ್ವರ್ಷನ್ ಬಿಲ್ಲು ಅಲ್ಲ ಪಾಪ, ಅಲ್ಲ ಅಲ್ಲ ಪಾಪ ವಾಪಸ್ ತಗೊಳಕಾಗುತ್ತೆ ಬೇಗ.
ಕನ್ವರ್ಷನ್ ಬಿಲ್ ನ ಹೆಂಗ್ ತಡೆದ್ರು ಹಿಂಗೂ ಅದನ್ನೇ ತಡಿಬೇಕಾಗಿತ್ತು.
ಆಮೇಲೆ ನಿಮ್ಗೆ ಏನು ಬೇಡದಲ್ಲ ಇರೋದನ್ನ ಪಠ್ಯ ಪುಸ್ತಕ ಯಾಕೆ ಜನರಿಗೆ ಬರೆ ಹಾಕಿದೀವಿ ನಾವು, ಜನರಿಗೆ ಅದು ಕೊಟ್ಟಿದೀವಿ ಅಂತ ಹೇಳ್ತೀವಲ್ಲ, ನಿಮಗದು ಸುಪ್ರೀಂ ಪವರ್ಸ್ ಇಲ್ವಾ? ತಗೊಳ್ಳಿ ವಾಪಸ್ಸು. ಈ ಕರೆಂಟ್ ಬಿಲ್ ನೋಡಿ, ನೀವು ಬಡವರಿಗೆ 200 ಕೊಡ್ತೀರಾ, ಸಂತೋಷ, ನಾನು ಸ್ವಾಗತ ಮಾಡ್ತೀನಿ. ನಮ್ಮ ಜನತೆಗೆ ಏನೇ ಕೊಟ್ಟಿರ್ಲಿ ಇರ್ಲಿ, ನಿಮ್ದೊಂದು ರಾಷ್ಟ್ರೀಯ political party, I honour that ನೀವು ಮಾಡಿದೀರಾ, ಅವರು ನಿಮಗೆ ಆಶೀರ್ವಾದ ಮಾಡಿದ್ದಾರೆ. ದಯವಿಟ್ಟು ಇವತ್ತು ಆ ಬಡ ಜನತೆಗೆ ಮೋಸ ಮಾಡಬೇಡಿ, ಮಧ್ಯಮ ವರ್ಗದವ್ರಿಗೆ
ಆಯ್ತು,
ನಾನು
ಮೋಸ ಮಾಡಬೇಡಿ, ತೆರಿಗೆ ಕಟ್ಟೋರ್ಗೆ ಮೋಸ
no, I want answer
ನಜ್ಮಾ ಮಾತಾಡ್ಬಿಡ್ಲಿ
ಮಾಡಬೇಡಿ. ನೀವು
sir.
ಒಂದೇ ಸತಿಗೆ.
ಅದು ಜನರಿಗೆ
ಅಲ್ಲ
ಇಲ್ಲ ಇಲ್ಲ ಇಲ್ಲ, ಒಂದೇ
ರಾಜಕೀಯ ಗೊಂದಲಗಳನ್ನ
ಅಲ್ಲ ಸರ್,
ಅವ್ರ ಪ್ರಶ್ನೆ
ಸೃಷ್ಟಿ
ಸತಿಗೆ,
ಮಾತಾಡ್ತೀನಿ, ಆಮೇಲೆ ಅವ್ರು
ಮಾಡಿಕೊಂಡು ರಾಜ್ಯವನ್ನ
ಒಂದೇ ಒಂದ್ ಸೆಕೆಂಡ್.
ಅವ್ರಿಗೆ ಆನ್ಸರ್ ಮಾಡ್ತೀನಿ ಮೊದಲು.
ಕಗ್ಗತ್ತಲೆಗೆ ತಳ್ಳಬೇಡಿ, ರಾಜ್ಯವನ್ನ
ಅಲ್ಲ ಅಲ್ಲ, ಆಪೋಸಿಷನ್ ಮುಗಿಸ್ಬಿಡ್ಲಿ.
ಅಲ್ಲ, ನೀವಿಬ್ರೆ
ಕಗ್ಗತ್ತಲೆಗೆ ತಳ್ಳಬೇಡಿ.
ಆಯ್ತಾಯ್ತು,
ಬೇಕಾದ
ಮಾತಾಡ್ತಿದ್ರಿ.
ನಜ್ಮಾ ಇದ್ಬಿಡಿ.
ಒಂದ್ ನಿಮಿಷ, ನೋ
ಅಲ್ಲ, Congress ಬಿಜೆಪಿ ಅವ್ರಿಗೆ ಮಾತಾಡಕ್ ಕೊಟ್ರೆ ಕರ್ನಾಟಕದ ಜನತೆ ಬಗ್ಗೆ ಮಾತಾಡೋ ಅಧಿಕಾರ ನಮ್ಗಿಲ್ವಾ?
ನಜ್ಮಾ ಏನಾಗ್ಬಿಡುತ್ತೆ ಅಲ್ಲ, ಅವ್ರು ಹೇಳಿದ್ದಕ್ಕೆ ಇವ್ರು ಉತ್ತರ
ಆಮೇಲೆ ಮಾತಾಡ್ತೀನಿ.
ಹೇಳಲೇಬೇಕು, ಹೇಳಲೇಬೇಕು.
ಕೊಡ್ಲಿ, ಆಮೇಲೆ ನೀವ್ ಹೇಳ್ತೀರಿ ಅದಕ್ಕೂ ಉತ್ತರ ಕೊಡ್ತಾರೆ.
ಈಗ ಬಿಜೆಪಿ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಇವ್ರಿಗೆ ಯಾವುದು ಗ್ಯಾರಂಟಿ ಇರಲಿಲ್ಲ, ಎಲ್ಲ ಸುಳ್ಳು ಹೇಳ್ಬಿಟ್ಟು ಓಟ್ ತಗೊಬಿಟ್ರು ಅಂತ, ಎಷ್ಟೆಷ್ಟು ಓಟ್ ಬಂತು ಅಂತ ಹೇಳ್ಬೇಕು ಅಂತ.
ಆಯ್ತು,
ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ, ನಮ್ಮ ಗ್ಯಾರಂಟಿಯಿಂದ ಬಂದಿರತಕ್ಕಂಥದ್ದು ಓಟ್ ಏನೇ ಇದ್ರೂ ಕೂಡ ಇಟ್ಟು ಒಂದು ಮುಖ್ಯವಾದ ಅಂಶ ಇರ್ಬೋದು. ಆದರೆ ನಿಜವಾಗ್ಲೂ ನಮ್ಗೆ ಓಟ್ ಕೊಟ್ಟಿರೋದು ಯಾಕೆ ಗೊತ್ತೇನು? ನಾವು ನಡೆದು ಬಂದಂಥ ದಾರಿ, ನಾವು ಈ ರಾಜ್ಯಕ್ಕೆ ನ್ಯಾಯ ಕೊಡ್ತೀವಿ ಅಂತ ನಂಬಿಕೆ ಇಟ್ಕೊಂಡು ಜನ ಓಟ್ ಕೊಟ್ಟಿರೋದು. ಒಂದು ಕಡೆ, ಒಂದು ನಿಮಿಷ ಸರ್,
ಅಪೀಸ್ಮೆಂಟ್ ಪಾಲಿಟಿಕ್ಸ್,
ಆಯ್ತಾಯ್ತು
ನಾನು ಇಂಟರ್ಫೇರ್ ಆಗಲಿಲ್ಲ, ನಾನು ಇಂಟರ್ಫೇರ್ ಆಗಲಿಲ್ಲ, ನಾನು ಇಂಟರ್ಫೇರ್ ಆಗಲಿಲ್ಲ, ನಾನು ಇಂಟರ್ಫೇರ್ ಆಗಿಲ್ಲ, ಬರ್ದಿಟ್ಕೊಳ್ಳಿ.
ಅಪೀಸ್ಮೆಂಟ್ ಬರ್ಲಿ, ಇದಕ್ಕೆ ಬರ್ಬೇಕು. ಅಪೀಸ್ಮೆಂಟ್ ಪಾಲಿಟಿಕ್ಸ್ ಹೇಳಿ ನೀವು ಇವತ್ತು ನಿಮ್ಮ ಬಾಯಿಂದ ಬರ್ಸ್ಬೇಕು ಅನ್ನೋದೇ. ನೀವಿವತ್ತು ಗ್ಯಾರಂಟಿಗೆ ಬಂದಿರೋದ, ನಿಮ್ಮ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಬಂದಿರೋದ ಹೇಳಿ
ಯಾಕೆ ಈ ತರ ಮಾತಾಡಿದ್ರೆ ಆಗಲ್ಲ ಡಿಬೇಟು.
ಆಯ್ತು ಡಾಕ್ಟರ್ ಜಯಕೃಷ್ಣ
ನೀವು, ಹೇಳಿ ನೀವು.
ನಿಮಗೆ ಕೇಳ್ಕೊಳ್ಳೋ ಸೌಜನ್ಯ ಇರ್ಬೇಕ್ರಿ.
ಅಲ್ಲ ಹೇಳಿದೆ ಅಷ್ಟೇ ಬಿಡಿ. ಈಗ ಕೇಳಿ, ಹೇಳಿ ಹೇಳಿ ಪಾಯಿಂಟಿಗೆ ಬನ್ನಿ, ಪಾಯಿಂಟ್.
ಹೇಳಿ, ನಾವು ನಮ್ಮ ಮೇಲೆ ನಂಬಿಕೆ ಇದಕ್ಕೆ ಜನ ಓಟ್ ಕೊಟ್ಟಿರ್ತಕ್ಕಂಥದ್ದು. ಜೀವಮಾನದಲ್ಲಿ ಇಷ್ಟು ವರ್ಷದಿಂದ ಕೆಲಸ ಮಾಡಾರೆ, 113 ಸೀಟ್ ಮಾಡ್ಕೊಳ್ಳೋಕೆ ಆಗ್ಲೇ ಇಲ್ಲ ಅವ್ರ ಕೈಲಿ. 110 ಲಾಸ್ಟ್ 113 ಸೀಟ್ ತಗೊಂಡೇ ಇಲ್ಲ ಅವರು. ಎಲ್ಲ ಫ್ಯಾಬ್ರಿಕೇಟೆಡ್ ಮ್ಯಾಂಡೇಟ್ ಮಾಡಿಕೊಂಡು ಪ್ರಜಾತಂತ್ರ ವ್ಯವಸ್ಥೆನ, ಸಂವಿಧಾನವನ್ನ ಹರಾಜಾಕಿ, ಆಪರೇಷನ್ ಕಮಲನ ಹುಟ್ಟಾಕಿ ದೇಶದಲ್ಲಿ ಅಧಿಕಾರ ಬಂದಿರತಕ್ಕಂಥವ್ರು.
ಸರ್, ಹಿಸ್ಟ್ರಿ ಲೆಸನ್ ನಮ್ಗೆ ಬೇಡಿ ಸರ್.
ಹಿಸ್ಟ್ರಿ ಅವರ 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 ಯೋಗ್ಯತೆ
ಫ್ಯಾಬ್ರಿಕೇಟೆಡ್
ನೀವು ಒಟ್ಟಿಗೆ ಬಂದ್ರಿ ಅದೆಲ್ಲ ಅವ್ರ
ಅರ್ಹತೆ ಹೇಳ್ಬೇಕಾಗ್ತದೆ. ಆಯ್ತಾ? ಕಮಿಂಗ್
education, I don't
ಪದ, ಅದು
To the point.
know.
ಅವ್ರ ಪದ ಬಿಡಿ ಅದು.
ಆಯ್ತು, ಅದು ಕೊನೆಗೆ 100% 17 ಜನ ರಾಜೀನಾಮೆ ಕೊಡಿಸಿ ಫ್ಯಾಬ್ರಿಕೇಟ್ ಮಾಡ್ಕೊಂಡ್ರೆ
Fabrication ಯಾವ ತರ ಮಾಡೋದು? MLAಗಳು ಫ್ಯಾಬ್ರಿಕೇಟ್ ಹೇಗೆ ಮಾಡೋದು?
ಸರ್ ನೋಡಿ, ಗ್ಯಾರಂಟಿಗೆ ಬನ್ನಿ, To the point ಇರೋಣ,
ಅದನ್ನ ಹೇಳಿದ್ ನಾನು ನಿಮ್ಗೆ. Operation to the point.
ರಾಜೀನಾಮೆ ಕೊಡಕ್ ಅವ್ರೆ
to the point ಇರೋಣ,
ಒಂದ್ ನಿಮಿಷ,
ಚಿಕ್ಕ ಮಕ್ಳೇ,
ಪ್ಲೀಸ್ ಪ್ಲೀಸ್.
ನಮ್ಮ ಈ guarantee ಕೊಟ್ಟಿರ್ತಕ್ಕಂಥದ್ದಕ್ಕೆ ನೋಡಿ, ಈ guarantee ಕೊಟ್ಟಿರೋದಕ್ಕೆ ನಮಗೆ guarantee ಇದೆ, ನಾವು ಇಂಪ್ಲಿಮೆಂಟ್ ಮಾಡ್ತೀವಿ ಅನ್ನೋ ಕಾರಣಕ್ಕೋಸ್ಕರ ಕೊಟ್ಟಿದ್ದೇವೆ.
ಅವ್ರೇನು ಅಮೂಲ್ ಮಕ್ಕಳೇ, ಏನಿಲ್ಲ.
ಇನ್ನೊಂದು ಹೇಳ್ತೀನಿ ಕೇಳಿ, ಅವ್ರು ಕೇಳಿದ ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ, ಇವ್ರು ಗ್ಯಾರಂಟಿಗಳು ನೋಡಿ ಜನ ಓಟ್ ಹಾಕ್ತದೆ ಅಂತ ಹೇಳಿದ್ರು. ಅವತ್ತೊಂದು ದಿವಸ ಡಿಬೇಟ್ ಮಾಡೋಕೆ ಹೇಳಿದ್ರು, ಇವ್ರ ಮಕ ನೋಡಿ ಓಟ್ ಕೊಡ್ಲಿಲ್ಲ, guarantee card ನೋಡಿ ಓಟ್ ಕೊಡಿ ಅಂದ್ರು. ಆದ್ರೆ ಇವ್ರ ಮಕ ನೋಡಿ ಮನೆಗೆ ಕಳಿಸ್ಬಿಟ್ರು. ಇವ್ರು ಬೇಡೇ ಬೇಡ ಮಕ್ಕಳು ನಮಗೆ ಅಂತೇಳಿ ಮನೆಗೆ ಕಳಿಸ್ಬಿಟ್ರು ಇವರಿಬ್ಬರನ್ನ ಕೂಡ.
ಗ್ಯಾರಂಟಿ ಬಸ್ಸು ಬಸ್ಸು ಬಸ್ ವಿಲಿ ವಿಲಿ
ಕೊಟ್ಟಿದ್ದು ಓಟು ನಮ್ಮ ಮಕ ನೋಡಿ ಕೊಟ್ಟಿದ್ದಾರೆ,
ಆಯ್ತು,
ಈಗ ಬಸ್
ತಿಳ್ಕೊಳ್ಳಿ.
ಇವಾಗ ಓಟ್ ಕೊಟ್ರು ನೀವು ಗ್ಯಾರಂಟಿ ಕೊಡ್ಬೇಕು,
ಎರಡನೇದು ಹೇಳ್ತೀನಿ ಕೇಳಿ, ಎರಡನೇದು ಹೇಳ್ತೀನಿ ಕೇಳಿ, ಈಗ
ಅದಾಗ್ತಾ ಇಲ್ಲ, ಯಾಕೆ ಹೇಳಿ? ಪ್ಲಾನ್ ಇಲ್ಲ, ಬ್ಲೂ
ಗಲಿಬಿಲಿ
ಕೇಳ್ಕೊಳ್ಳಿ,
ಪ್ರಿಂಟ್ ಇಲ್ಲ, ಬ್ಲೂ ಪ್ರಿಂಟ್ ಇಲ್ಲ ಇವರಿಗೆ,
ಬರ್ಬೇಕು.
ಕೇಳ್ಕೊಳ್ಳೋ ಸೌಜನ್ಯ ಇರ್ಬೇಕ್ರಿ,
ಪ್ಲಾನ್ ಇಲ್ಲ. ಒಂದ್ ತಿಂಗಳಾಯ್ತು,
ಡಾಕ್ಟರ್
ಕೇಳ್ಕೊಳ್ಳೋ ಸೌಜನ್ಯ ಇರ್ಬೇಕು ನಿಮ್ಗೆ.
ಒಂದ್ ತಿಂಗಳಾಯ್ತು.
ಹೇಳ್ತಾರೆ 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 ಹೇಳ್ತಾರೆ
ನಾವು ಸೆಂಟ್ರಲ್
ಯಾಕೆ ನೀವು ಒಂದ್
ಡಾಕ್ಟ್ರು
ಮಾತಾಡ್ದೇನ್ರಿ, ನಾವು ಮಾತಾಡ್ತೀವಿ ಹಾಗಾದ್ರೆ,
ತಿಂಗಳಾಯ್ತು. There is no blueprint, there is
ನಾವು ಅದನ್ನೇ ಅದಕ್ಕೆ
ನಾವು ಮಾತಾಡ್ತೀವಿ ಹಂಗೆ.
no vision, there is
ತಗೊಂಡಿರೋದು,
100
no vision.
ಅದಕ್ಕೆ ತಗೊಂಡಿರೋದು ಮೇಡಮ್.
ಈ ಕೆನಾಟ್ ಆಯ್ತು, ಹಾ ಕೇಳ್ಕೊಳ್ಳಿ.
ಹೇಳಿ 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 ಬನ್ನಿ, 1 ಮಿನಿಟ್.
ಆಮೇಲೆ One minute sir.
1 minute. ಯಾ
ಆ guarantee ವಿಚಾರಗಳು ಬಂದಾಗ ಖಂಡಿತವಾಗ್ಲೂ ಕೂಡ ನಾವು ಮಾಡ್ತಾ ಇರ್ತಕ್ಕಂಥ ಜನಗಳಿಗೆ ಸ್ಪಂದನೆ ಮಾಡ್ತಾ ಇದ್ದಾರೆ. ಆಮೇಲೆ ಎರಡನೇದು ಹೇಳ್ಬೇಕು ಅನ್ನೋದಾದರೆ, ಇವ್ರು ಹೇಳ್ತಾ ಇದ್ರಲ್ಲ ಇವ್ರಿಗೆ guarantee ಇಲ್ಲ, ಸಿದ್ದರಾಮಯ್ಯನವ್ರಿಗೆ guarantee ಇಲ್ಲ, DK ಅವ್ರಿಗೆ guarantee ಇಲ್ಲ ಅಂತ. ಅವರಿಬ್ಬರು ಕೂಡ ಕಲೆಕ್ಟಿವ್ ಲೀಡರ್ಶಿಪ್ಪಲ್ಲಿ ಕೆಲಸ ಮಾಡಿದ್ದಾರೆ. ಇಡೀ ರಾಜ್ಯದ ಎಲ್ಲ ನಾಯಕರು ಕಲೆಕ್ಟಿವ್ ಲೀಡರ್ಶಿಪ್ಪಲ್ಲಿ ಕೆಲಸ ಮಾಡಿದ್ದಾರೆ. ಇದೇ ಕಲೆಕ್ಟಿವ್ ಲೀಡರ್ಶಿಪ್ಪಲ್ಲಿ ಸರ್ಕಾರವನ್ನು ನಡೆಸ್ತಾ ಇದ್ದೇವೆ. ಯಾವುದೇ ಅನುಮಾನ ಬೇಡ, ನಾವು ಇಂಪ್ಲಿಮೆಂಟ್ ಮಾಡ್ತೇನೆ ಕೇಳಿ.
ಸೆಲೆಕ್ಟಿವ್ ಅಟ್ಯಾಕ್ ಯಾಕೆ? ಸೆಲೆಕ್ಟಿವ್ ಸ್ಟೇಟ್ಮೆಂಟ್ ಯಾಕೆ? ಕಲೆಕ್ಟಿವ್ ಲೀಡರ್ಶಿಪ್ ಇದ್ರೆ ಸೆಲೆಕ್ಟಿವ್ ಸ್ಟೇಟ್ಮೆಂಟ್ ಮತ್ತು
ಯಾವ ಸ್ಟೇಟ್ಮೆಂಟು ಇಲ್ಲ.
ಆಯ್ತು,
why you are diverting the people?
Let me come
again
Why you are diverting
ಒಂದು ನಿಮಿಷ ಕೇಳಿ ಕೇಳಿ.
ನೀವು ರಾಜಕಾರಣಕ್ಕೆ ಹೋಗ್ಬಿಡ್ತಾ ಇದ್ದೀರಿ. ನಾನು ಜನರಿಗೋಸ್ಕರ guarantee ಮಾತಾಡ್ತಾ ಇದ್ದೀನಿ.
ಅದೇ ಪ್ರಾಬ್ಲಮ್, ಮಾತಾಡಕ್ಕೆ ಬಿಡಲ್ಲ. ನೀವು ಸೆಂಟ್ರಲ್ ಇಂಟರ್ಫಿಯರ್ ಆದ್ರೆ ನಾನು ಇಂಟರ್ಫಿಯರ್ ಆಗ್ತೀನಪ್ಪ.
ಒಂದೇ ಒಂದ್ ನಿಮಿಷ, ನಜ್ಮಾ ಮಾತಾಡ್ತಾರೆ.
ಮಾತಾಡ್ಲಾ ನಿಖಿಲ್?
ಮುಗಿಸ್ಬಿಡ್ತೀನಿ ಸರ್, ಮುಗಿಸ್ಬಿಡ್ತೀನಿ. 30 ಸೆಕೆಂಡ್ 30
ನಜ್ಮಾ ಮಾತಾಡ್ತಾರೆ.
ಪಾಪ ನಮ್ಮ
ಸೆಕೆಂಡ್. ಹಾಗಾಗಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ವಿಚಾರ ಏನಂದರೆ, BJPಯವರಿಗೆ ಜನ guarantee ಅವ್ರು ಎಕ್ಸ್ಪೈರ್ ಆಗ್ಬಿಟ್ಟಿದೆ ಅಂತೇಳಿ ಮನೆಗೆ ಕಳಿಸ್ಬಿಟ್ಟವ್ರೆ. ಇವ್ರಿಗೂ ಕೂಡ ಎಕ್ಸ್ಪೈರಿ ಅಲ್ಲ, ಹೊರಗಿಂದಾನೆ ಹಾಕ್ಬಿಟ್ಟವ್ರೆ. 19 ಸೀಟ್ ಕೊಟ್ಬಿಟ್ಟು.
ಆಯ್ತು, ಡನ್.
ಅಯ್ಯೋ ಸರ್,
ಹಾಗಾಗಿ ಹೇಳ್ತಾ ಇರ್ತಕ್ಕಂಥದ್ದು ರಾಜ್ಯದ
ಆಯ್ತು, ಡನ್.
56 ಲಕ್ಷ ವೋಟ್ಗೂ ಬೆಲೆ ಇದೆ ಸರ್, 56 ಲಕ್ಷ ವೋಟ್ಗೂ ಬೆಲೆ ಇದೆ.
ಜನ ಇವರೆಲ್ಲ
ಒಂದ್ಸತಿ ಬಿಜೆಪಿ ನೋಡಿದಾರೆ, ಒಂದ್ಸತಿ Congress ನೋಡಿದಾರೆ, ಒಂದ್ಸತಿ
ಇವರು ಎಲ್ಲ ಒಳ ಇವ್ರು ಏನ್ ಕಳ್ಳಾಟ
ನಮಗಿಂತ ಬರೀ
ಜನತಾದಳ ನೋಡೇ ನೋಡ್ತಾರೆ, ಜನತಾದಳ ನೋಡೇ ನೋಡ್ತಾರೆ,
ಆಡ್ತಾ ಇದ್ರು ಬಿಜೆಪಿ, ಇವ್ರು ಏನ್ ಕಳ್ಳಾಟ ಆಡ್ತಾ ಇದ್ರು ಬಿಜೆಪಿ ಜೊತೆಯಲ್ಲಿ, ಆ ಜನರಿಗೆ
ಆಯ್ತಾಯ್ತು, ನಾಗರಾಜ್ ಹೇಳಿದಿರಿ,
ಜನತಾದಳ ನೋಡೇ ನೋಡ್ತಾರೆ. ನೀವು ಅದನ್ನ ಹೇಳಕ್
ಕಳ್ಳಾಟನ
ನಾಗರಾಜ್ ಹೇಳಿದಿರಿ,
ಬರ್ಬೇಡಿ ಇಲ್ಲಿ ನನ್ಗೆ.
ತಿರಸ್ಕಾರ ಮಾಡಿದರೆ ಜನ, ತಿರಸ್ಕಾರ
ನಾಗರಾಜ್ ಹೇಳಿದಿರಿ,
28
ಮಾಡಿ
ಅಲ್ಲ ನಿಖಿಲ್, ನೀವು
ನಾಗರಾಜ್.
ನಮ್ಮ ಕರ್ನಾಟಕದ ಜನ Congress ನಂಬಿಕೆ ಕೊಟ್ಟು ಸಾಕ್ತೀರಿ.
ಲಕ್ಷ ಮಾತ್ರ ವೋಟ್ ಜಾಸ್ತಿ ನಿಮಗೆ. ನಾವು ಅಧಿಕಾರದಲ್ಲಿ ಇಲ್ದೇ ಇರ್ಬೋದು.
136 ಸೀಟು ಜೀವಮಾನದಲ್ಲಿ
36%
ಆಯ್ತು ಸರ್,
ನೀವು ತಗೊಳಕ್ಕಾಗೋದಿಲ್ಲ.
ಜನ
ಆಯ್ತು, ಡನ್.
ಇನ್ನು 50 ವರ್ಷ ಕೊಟ್ಟು
ಮ್ಯಾಂಡೇಟ್ ಕೊಟ್ಟಿದ್ದಾರೆ, ಅದನ್ನ
ನಜ್ಮಾ
ಗೆಲ್ಲಕ್
ಉಳಿಸ್ಕೊಳ್ಳೋ ಕೆಲಸ ಮಾಡಿ.
ಹೇಳ್ತಾರೆ.
ಸಾಧ್ಯ ಇಲ್ಲ ನೀವು. That is
ಆಯ್ತಾಯ್ತು, ಹೇಳಿದಿರಿ.
ಅಲ್ಲಲ್ಲ ಯಾರು
our achievement.
ನಾಗರಾಜ್, ನಾಗರಾಜ್ ಪ್ಲೀಸ್,
ಸರ್
ಜನ ನಮ್ಮನ್ನ ನಂಬ್ತಾರೆ.
ನಾಗರಾಜ್ ಪ್ಲೀಸ್.
ಮಾತಾಡಕ್ ಬಿಡಕ್ ಹೇಳಿ ಸರ್,
ಆಮೇಲೆ ಹೇಳ್ತೀನಿ ಕೇಳಿ, ನಮ್ಮ ಹತ್ರ ಬ್ಲೂ
ನಾಗರಾಜ್
ನಿಖಿಲ್
ಪ್ರಿಂಟ್,
ಮತ್ತೆ ಯಾಕೆ ಹೇಳ್ತೀರಪ್ಪ?
ಮಾತಾಡಕ್ ಬಿಡಕ್ ಹೇಳಿ ಪ್ಲೀಸ್,
ನಮ್ಮ ಹತ್ರ 5 ಗ್ಯಾರಂಟಿಗಳ ಬ್ಲೂ
ನೀವು ಹೇಳಾಯ್ತು, ಒಂದ್ ನಿಮಿಷ
ಮಾತಾಡಕ್ ಬಿಡಕ್
ಪ್ರಿಂಟ್ ಇದೆ.
ಇರಿ.
ಹೇಳಿ,
28 ಲಕ್ಷ
ಆಮೇಲೆ ಹೇಳ್ತೀನಿ ಕೇಳಿ,
ಮಾತಾಡಕ್ ಬಿಡಕ್ ಹೇಳಿ,
ವೋಟ್ ಮಾತ್ರ ಜಾಸ್ತಿ.
ಟೆಕ್ನಾಲಜಿ ಬಗ್ಗೆ ಹೇಳಿದ್ರಲ್ಲ
ಡಾಕ್ಟರ್ ತೇಜಸ್ವಿನಿ ಬಿಡಿಯಪ್ಪ, ಯಾರು ಒಂದ್ ನಿಮಿಷ ಇರಿ, ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ,
ಮಾತಾಡಕ್ ಬಿಡಕ್ ಹೇಳಿ ಒಂದೇ ನಿಮಿಷ.
ನೀವು, ಎಲ್ಲ
ನನಗೂ ಮಾತಾಡಕ್ ಬಿಡಿ
ನೀಲಿ
ಟೆಕ್ನಾಲಜಿನ
ಒಂದ್ ಸೆಕೆಂಡ್.
ನಕ್ಷೆ,
ಉಪಯೋಗಿಸ್ಕೊಳ್ತೀವಿ.
ನಾಗರಾಜ್,
ಇನ್ನೂ ಒಂದ್ ಹೇಳ ನಿಮ್ಗೆ,
ನೀಲಿ ನಕ್ಷೆ ಅಂದ್ರೆ ನೀವ್ ಯಾವ ಮಟ್ಟಕ್ಕೆ ನೀಲಿ ನಕ್ಷೆ ಕ್ರಿಯೇಟ್ ಮಾಡ್ಕೊಂಡಿದೀರ ಅನ್ನೋದನ್ನ ಹೇಳ್ತೀನಿ
ನಾಗರಾಜ್ ಇನ್ನೂ ಒಂದ್ ಯಾಕೆ ಹೇಳ್ತೀರಪ್ಪ? ಈಗಲೇ ಎಷ್ಟು ಹೇಳಿದೀರಾ? ಒಂದ್ ನಿಮಿಷ ಇರಿ, ಒಂದೇ ಒಂದ್ ನಿಮಿಷ.
ಕೇಳಿ ಇರಿ. ಆಮೇಲೆ ಇವ್ರು ಮಾಡಿದ್ರಲ್ಲ 3.75 ವರ್ಷ 2.6 ಲಕ್ಷ ಸಾಲ
ಅಲ್ಲ, ನೀವಿರಿ ಒಂದ್ ನಿಮಿಷ, ನೀವಿರಿ ಒಂದ್ ನಿಮಿಷ, ದಯವಿಟ್ಟು.
ಸರ್.
ಮಾಡಿದ್ರಲ್ಲ, ಅದೇ ಸಾಲ ಮಾಡಿದವರು ಇವರು.
ನಾಗರಾಜ್, no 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 no, Nagaraj,
ಇವ್ರಿಗೆ ಏನ್ರಿ ಗೊತ್ತು ಬಡವರ ಬಗ್ಗೆ?
ನೀಲಿ ನಕ್ಷೆ ಬಗ್ಗೆ ಒಂದೇ ನಿಮಿಷ ಹೇಳ್ಬಿಡ್ತೀನಿ,
Nagaraj, ದಯವಿಟ್ಟು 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 ನಾಗರಾಜ್, ನಜ್ಮಾ ಮಾತಾಡ.
ಹೇಳ್ತೀನಿ, ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯ ಸರ್ಕಾರಕ್ಕೆ
ಒಂದೇ ನಿಮಿಷ ನೀಲಿ ನಕ್ಷೆ ಬಗ್ಗೆ
ಡಾಕ್ಟರ್ ತೇಜ್, ಆಯ್ತು,
ಕೊಡಬೇಕಾಗಿರ್ತ ಗೌರವ ಕೊಡಲ್ಲ
ಹೇಳ್ತೀನಿ ಸರ್, ಕೇಳಿಸ್ಕೊಳ್ಳಿ.
ಹೇಳಿದಿರಿ, ಹೇಳಿದಿರಪ್ಪ, ಹೇಳಿದಿರಾ, ಹೇಳಿದಿರಪ್ಪ
ಅಂತಂದ್ರೆ ಯಾವ ರೀತಿ ಆಟೋಕ್ರಾಟಿಕ್ ಸರ್ಕಾರ ಮಾಡ್ತಾರೆ ನರೇಂದ್ರ ಮೋದಿ ಅವರು?
guarantee ಬಗ್ಗೆ ನೀಲಿ ನಕ್ಷೆ ತಯಾರು
ನಾಗರಾಜ್, ಹೇಳಿದಿರಾ.
ಕರ್ನಾಟಕದಲ್ಲಿ ಸಂವಿಧಾನ ಆಶಯಗಳ ಅಡಿಯಲ್ಲಿ ಬಂದ
ಮಾಡ್ಕೊಂಡ್ ಮಾಡಿ.
ಆಯ್ತಪ್ಪ, ಎಷ್ಟು ನೀವೊಬ್ರೇ
ಸರ್ಕಾರಕ್ಕೆ
ನಿಖಿಲ್
ಮಾತಾಡ್ತೀರಾ?
ಮೋದಿ ಅವರು ದುಡ್ಡು ಕೊಟ್ಟರು ಹಾಕಿ
ಮೋದಿ
ನೀವೊಬ್ರೇ ಮಾತಾಡ್ತೀರಾ, ನಾವೆಲ್ಲ ಎದ್ದೋಗ್ಬಿಡೋದಾ?
ಕೊಡಲ್ಲ ಅಂದ್ರೆ ಬಡವರ ವಿರೋಧಿಗಳು. ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಒಬ್ಬ JDS
ಎಲ್ಲಿ ನೋಡಿ, ಎಲ್ಲಿ ನೋಡಿ, ಎಲ್ಲಿ ನೋಡಿ,
ಕರೀಲೇಬೇಡಿ ನಮ್ಮನ್ ಡಿಬೇಟ್, ಮಾತಾಡ್ಕೊಳ್ಳಿ ಅವರೇ, ಮಾತಾಡ್ಕೊಳ್ಳಿ ಅವರೇ.
ಅವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥ ಒಬ್ಬ JDS ಬೇರೆ, ಅವರ BTM JDS ನವರು, ಅವ್ರ ಕೇಳ್ಬೇಕ್ರಿ.
Sir sir
ಹಳ್ಳಿ ನೋಡಿ, ದಿಲ್ಲಿ ನೋಡ್ಬೇಡಿ.
sir Yadav sir,
ಹಳ್ಳಿನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಹಳ್ಳಿ ಜನ
ಆಯ್ತು, ಸುಮ್ಮನೆ
ಒಂದ್ ನಿಮಿಷ ಸರ್,
ಕೊಟ್ಟಿರೋದು.
ನಾಗರಾಜ್, ಆಯ್ತು,
ಕೇಳಿಸ್ಕೊಳ್ಳಿ ಸರ್.
ಯಾಕೆ ಇನ್ನೊಂದು
ಹೇಳಿದಿರಿ.
ಆಗ್ಲಿಂದ ರಚನಾತ್ಮಕ
ಕೊಡ್ಲಿಲ್ಲ ನಿಮ್ಗೆ? 40% ಸರ್ಕಾರ ಅಂತೇಳಿ ನಾಮಕರಣ ಆಗಿತ್ತಲ್ಲ.
ಒಂದ್ ಬ್ರೇಕ್ ಹೋಗಿ ಬರ್ತೀನಿ, ಚರ್ಚೆ ಮುಂದುವರತ್ತೆ, ನೋಡ್ತೀರಿ News18.
40% ವಾಪಸ್ ತಗೊಬನ್ನಿ.
40% ಸರ್ಕಾರ ಭ್ರಷ್ಟಾಚಾರ, ಕೋಮುವಾದಿಗಳು.
ನನ್ನ ಪ್ರಶ್ನೆಯಿಂದ ತಪ್ಪಿಸ್ಕೊಳ್ಳೋದು ಸುಲಭ ಅಲ್ಲ. To the point.